belthangaddy ತಾಲೂಕಿನ ಗ್ರಾಮೀಣ ಪ್ರದೇಶದ ಕನ್ನಡ ಮಾಧ್ಯಮ ಪ್ರೌಢಶಾಲೆಯ ವಿದ್ಯಾರ್ಥಿಯೋರ್ವ ತನ್ನ ಸಹಪಾಠಿಗಳ ನೆರವಿನೊಂದಿಗೆ ಗುಜುರಿಗೆ ಕೊಡಬೇಕಾದ ಸಾಮಾನ್ಯ ಸೈಕಲ್ ಅನ್ನು ಸ್ಥಳೀಯವಾಗಿ ದೊರಕುವ ವಸ್ತುಗಳನ್ನು ಜೋಡಿಸಿ ಕಡಿಮೆ ಖರ್ಚಿನಲ್ಲಿ ಎಲೆಕ್ಟ್ರಿಕ್ ಸೈಕಲ್ ಆಗಿ ಪರಿವರ್ತಿಸಿ ರಾಜ್ಯ ಮಟ್ಟದ ವಿಜ್ಞಾನ ವಸ್ತು ಪ್ರದರ್ಶನ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನ ಪಡೆದು ಎಲ್ಲರೂ ಹುಬ್ಬೇರಿಸುವಂತೆ ಮಾಡುವುದರೊಂದಿಗೆ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳು ಉತ್ತಮ ಸಾಧನೆ ಮಾಡಬಲ್ಲರು ಎಂಬುದನ್ನು ತೋರಿಸಿಕೊಟ್ಟಿದ್ದಾರೆ.
ನನ್ನ ಹೆಸರು ಅದ್ವಿತ್. ನಾನು 10ನೇ ತರಗತಿ, ಸರ್ಕಾರಿ ಪ್ರೌಢಶಾಲೆ ಗುರುವಾಯನಕೆರೆಯಲ್ಲಿ ಕಲಿತಿದ್ದೇನೆ. ನಮ್ಮ ಈ ಪ್ರಾಜೆಕ್ಟ್ ಎಲೆಕ್ಟ್ರಿಕ್ ಸೈಕಲ್ ರೆಡಿ ಮಾಡಲು ನನಗೆ ಮೂವರು ಫ್ರೆಂಡ್ಸ್ಗಳಿದ್ದಾರೆ. ಅರ್ಮನ್ ರಿಯಾಸ್, ಮನೀಶ್ ಬೇಕಲ್ ಮತ್ತು ನಾನು. ಮತ್ತು ತುಂಬ ಜನ ಹೆಲ್ಪ್ ಮಾಡಿದ್ದಾರೆ. ಆದರೆ ಇವರು ಮೇಯ್ನಾಗಿ ನನಗೆ ಸಪೋರ್ಟ್ ಮಾಡಿದವರು. ಈ ಎಲೆಕ್ಟ್ರಿಕ್ ಸೈಕಲ್ ಅಂದರೆ ಈಗ ನಾರ್ಮಲ್ ಆಗಿ ನಾವು ಎಲೆಕ್ಟ್ರಿಕ್ ಸೈಕಲ್ ಎಲ್ಲಿಯಾದರೂ ಪರ್ಚೇಸ್ ಮಾಡುವುದು, ಎಲ್ಲಿಯಾದರೂ ತಗೊಳ್ಳೋದಾದರೆ ನಮಗೆ 15 to 20,000 minimum ಬೇಕು ಗೇರ್ ಮೋಟರ್. ಅಥವಾ ಈಗ ನಾವೀಗ ನಾರ್ಮಲ್ ಆಗಿ ಈಗ ಸೈಕಲ್ ಉಂಟು, ಅದನ್ನೀಗ ನಾವು ಗೇರ್ ಎಲೆಕ್ಟ್ರಿಕ್ ಆಗಿ ಕನ್ವರ್ಟ್ ಮಾಡಬೇಕು. ಅದಕ್ಕೆ ಸಹ ನಾವು ಒಂದು ಕಿಟ್ಟನ್ನು ಪರ್ಚೇಸ್ ಮಾಡಬೇಕು, ಗೇರ್ ಕಿಟ್. ಆ ಕಿಟ್ಟಿಗೆ ನಮಗೆ 7 to 8,000 ಉಂಟು ಮಿನಿಮಮ್, ಅದು ಗೇರ್ ಮೋಟರಲ್ಲಿ. ಅದರದ್ದು ಮತ್ತು ಬ್ಯಾಟ್ರಿ ನಾವು ಬೇರೆ ಪರ್ಚೇಸ್ ಮಾಡಬೇಕು. ಆ ಬ್ಯಾಟ್ರಿ ಈಗ ಲಿಥಿಯಂ ಅಯನ್ ಎಲ್ಲ ತೊಗೊಳ್ಬೇಕಂದ್ರೆ ನಮಗೆ 5 to 6,000 ಬೇಕು. ನಾರ್ಮಲ್ ಈಗ ಈ ಲೀಡ್ ಆ್ಯಸಿಡ್ ಬೈಕಿನ ಬ್ಯಾಟ್ರಿಯಲ್ಲಿ ತೊಗೊಳ್ಬೇಕಂದ್ರೆ ಮಿನಿಮಮ್ ಎರಡು ಬ್ಯಾಟ್ರಿಗೆ 12 12 ವೋಲ್ಟಿದ್ದು 3,000 ಬೇಕಾಗ್ತದೆ. ನಾವು ಈ ಸೈಕಲನ್ನು, ಸೈಕಲ್ ಅಂದರೆ ಈಗ ನಾರ್ಮಲ್ ಆಗಿ ಕೆಲವರೆಲ್ಲ ಈ ವಯಸ್ಸಾದವರು, ಅವರಿಗೆಲ್ಲ ಸೈಕಲನ್ನು ಈಗ ಪೆಡಲ್ ಮಾಡ್ಕೊಂಡು ಹೋಗ್ಲಿಕ್ಕೆಲ್ಲ ಕಷ್ಟ ಆಗ್ತದೆ ಅಂತ ಅವರಿಗೆಲ್ಲ ಈ ಎಲೆಕ್ಟ್ರಿಕ್ ಸೈಕಲ್ ಇದ್ದರೆ ಸ್ವಲ್ಪ ಪೆಡಲ್ ಮಾಡಲಿಕ್ಕೆ ಸಹ ಈಸಿ ಆಗ್ತದೆ, ನಾರ್ಮಲ್ ಆಗಿ ಹೋಗ್ಬೋದು. ಆದರೆ ಅವರಿಗೆ ಇಂಥ ಎಲೆಕ್ಟ್ರಿಕ್ ಸೈಕಲನ್ನೆಲ್ಲ ಅಫೋರ್ಡ್ ಮಾಡಲಿಕ್ಕೆ ಆಗೋದಿಲ್ಲ. ಅದಕ್ಕೆ ನಾವು ಈ ಥರದ್ದೊಂದು ಸಿಂಪಲ್ ಮತ್ತು ಲೋ ಕಾಸ್ಟಲ್ಲಿ ಎಲ್ಲ ರೀಯೂಸ್ ಮಾಡಿದ ಮೆಟೀರಿಯಲಿಂದ ನಾವು ಎಲೆಕ್ಟ್ರಿಕ್ ಸೈಕಲ್ ಮಾಡ್ತಿದ್ದೇವೆ. ಈ ಎಲೆಕ್ಟ್ರಿಕ್ ಸೈಕಲಲ್ಲಿ ಈಗ ನಾರ್ಮಲ್ ಕಿಟ್ಟಲ್ಲಿ ನಮಗೆ ಒಂದು ಕಂಟ್ರೋಲರ್ ಬರ್ತದೆ, ಒಂದು ಎಕ್ಸಿಲೇಟರ್, ಇನ್ನೊಂದು ಮೋಟರ್ ಮತ್ತು ಬ್ಯಾಟ್ರಿಗೆ ಸಪ್ಲೈ, ಮತ್ತು ಒಂದು ಬ್ರೇಕಿಂಗ್ ಇರ್ತದೆ. ಆದರೆ ನಾವು ಇದರಲ್ಲಿ ನಾವು ನಾರ್ಮಲ್ ಆಗಿ ಒಂದು ಸಣ್ಣ ಒಂದು ಮಾಡ್ಯೂಲನ್ನು ಯೂಸ್ ಮಾಡಿದ್ದೇವೆ, ಸರ್ಕ್ಯೂಟ್ ಟೈಪ್ ಮಾಡಿ. ಅದರಲ್ಲಿ ನಮಗೆ ವೇರಿಯಬಲ್ ಸ್ಪೀಡನ್ನು ಮಾಡ್ಬೋದು. ಮತ್ತು ಕಂಟ್ರೋಲರ್ ಈಗ ಯೂಸ್ ಮಾಡಿದರೆ ಸಣ್ಣ ಎಲ್ಲಿಯಾದ್ರೂ ಒಂದು ಸಣ್ಣ ಶಾರ್ಟ್ ಆಯಿತು ಆದರೆ ಆಗ ನಮ್ಮ ಅದರ ಒಳಗಿದ್ದ ಮಾಸ್ಫೆಟ್ ಎಲ್ಲ ಹೊತ್ತಿ ಹೋಗ್ತದೆ, ಮತ್ತು ಅದನ್ನು ರೀಯೂಸ್ ಮಾಡಲಿಕ್ಕೆ ಆಗೋದಿಲ್ಲ. ಆದರೆ ಅದು ಯಾಕೆ ಬೇಕಂದರೆ ಆ ಕಂಟ್ರೋಲರ್ ನಮಗೆ ವೇರಿಯಬಲ್ ಸ್ಪೀಡ್ ಅಂದರೆ ಎಕ್ಸಿಲೇಟರ್ ಕೊಡಬೇಕಂದ್ರೆ ಆ ಕಂಟ್ರೋಲರ್ ಬೇಕು. ಆದರೆ ಅದು ತುಂಬ ಕಾಸ್ಟ್ಲಿ ಉಂಟು. ಆ ಕಂಟ್ರೋಲರ್ಗೆಲ್ಲ 2 to 3,000 ಎಲ್ಲ ಉಂಟು. ಆದರೆ ನಾವೀಗ ಇಲ್ಲಿ ಯೂಸ್ ಮಾಡಿದ ಸಣ್ಣ, ನಾವೇ ಇಲ್ಲಿ ಅಟಲ್ ಟಿಂಕರಿಂಗ್ ಲ್ಯಾಬ್ ಅಂತ ಉಂಟು, ಅಲ್ಲಿ ನಾವು ಸಣ್ಣ ಒಂದು ಸರ್ಕ್ಯೂಟ್ ರೆಡಿ ಮಾಡಿದ್ದೇವೆ. ಅದರಿಂದ ಒಂದು ಪೊಟೆನ್ಷಿಯಲ್ ಮೀಟರಿಂದ ನಾವು ಎಷ್ಟು ಬೇಕೋ ಅಷ್ಟನ್ನು ಅಡ್ಜಸ್ಟ್ ಮಾಡ್ಕೊಳ್ಬೋದು, ಎಷ್ಟು ಸ್ಪೀಡ್ ಬೇಕಂತ. ಮತ್ತು ನಾವು ಡೈರೆಕ್ಟ್ ಬ್ಯಾಟ್ರಿಗೆ ಕನೆಕ್ಟ್ ಕೊಟ್ಟಿದ್ದೇವೆ, ಬೇರೆ ಎಲ್ಲ ಕೊಡಲಿಲ್ಲ. ಅಂದರೆ ಈಗ ನಾರ್ಮಲ್ ಆಗಿ ಕಂಟ್ರೋಲರಲ್ಲಿ ಬ್ರೇಕ್ ಬೇಕು, ಮತ್ತು ಎಂತಂದ್ರೆ ಇಂಡಿಕೇಟರ್ ಎಲ್ಲ ಅದನ್ನು ನಾವು ಡೈರೆಕ್ಟ್ ಆಗಿ ಬ್ರೇಕ್ ಲೈಟ್ ಎಲ್ಲ ಕೊಟ್ಟಿದ್ದೇವೆ, ಬ್ರೇಕ್ ಆಗಿ ಕೊಟ್ಟಿದ್ದೇವೆ. ಆದರೆ ಈಗ ನಾರ್ಮಲ್ ಈಗ ಎಲೆಕ್ಟ್ರಿಕ್ ಸೈಕಲ್ ಈಗ ಗೇರ್ ಅದರಲ್ಲಿ ನಾರ್ಮಲ್ ಎಲೆಕ್ಟ್ರಿಕ್ ಸೈಕಲಲ್ಲಿ ನಮಗೆ ಎಕ್ಸ್ಟ್ರಾ ಫೀಚರ್ಸ್ ಅಂದರೆ ಬ್ಯಾಟ್ರಿ ಲೆವೆಲ್ ಇಂಡಿಕೇಟರ್ ಒಂದು ಬರ್ತದೆ. ಅದು ನಾವು ಅಲ್ಲೀಗ ಶಾಪಲ್ಲಿ ಎಲ್ಲ ತಗೊಳ್ಳೋದಾದ್ರೆ ನಮಗೆ ಒಂದು 400 to 500 ಉಂಟು ಆ ಬ್ಯಾಟ್ರಿ ಲೆವೆಲ್ ಇಂಡಿಕೇಟರ್. ಮೂರು ಎಲ್ ನಾಲ್ಕು LED ಇರ್ತದೆ, ಅದೆಷ್ಟು ಪರ್ಸೆಂಟೇಜ್ ಉಂಟು ಅಂತ ತೋರಿಸ್ತದೆ. ಅದೀಗ ನಾಲ್ಕು LED ಈಗ ನಾರ್ಮಲ್ ಹೇಗೆ ಬ್ಯಾಟ್ರಿ ಲೆವೆಲ್ ಇಂಡಿಕೇಟರ್ ಅದರಲ್ಲಿ ಸಹ ಅದೇ ಇರುವುದು, ಆದರೆ ಅವರು ಸ್ವಲ್ಪ ಕಾಸ್ಟ್ ಜಾಸ್ತಿ ಮಾಡಿ ಸೇಲ್ ಮಾಡುದು. ನಾವು ಸಹ ಅದೇ ಸೇಮ್ ಮೆಕ್ಯಾನಿಸಮ್ ಮಾಡಿ ನಮಗೆ 50 ರುಪೀಸಲ್ಲಿ ಇಲ್ಲಿ ಒಂದು ಬಾಕ್ಸಲ್ಲಿ ನಾವು ಹಾಕಿ ರೆಡಿ ಮಾಡಿದ್ದೇವೆ. ಅದೇ ರೀತಿ ಈಗ ನಾರ್ಮಲ್ ಎಲೆಕ್ಟ್ರಿಕ್ ಸೈಕಲಲ್ಲಿ ಈಗ ಶಾಪಲ್ಲಿ ಸಿಗುದ್ರಲ್ಲಿ ನಮಗೆ GPS ಎಲ್ಲ ಸಿಗುದಿಲ್ಲ. ನಾವು ಇದರಲ್ಲಿ ನಾವು GPS option ಇಟ್ಟಿದ್ದೇವೆ. GPS ಅಂದರೆ ಈಗ ನಾರ್ಮಲ್ ಆಗಿ ಯಾರಾದ್ರೂ ಈಗ ಸೈಕಲನ್ನು ತಗೊಂಡೋದ್ರು ಅವರಿಗೆಲ್ಲ ತಗೊಂಡೋದ್ರೆ ಸಹ ನಮ್ಗೆ ಎಲ್ಲಿ ಉಂಟಂತ ಡೈರೆಕ್ಟ್ ಲೊಕೇಶನ್ ಎಲ್ಲಿ ಉಂಟಂತ ಆಕ್ಯುರೇಟ್ ಲೊಕೇಶನ್ ತೋರಿಸ್ತದೆ. ಈಗ ನಾರ್ಮಲ್ ಬೈಕಲ್ಲೆಲ್ಲ ಇರುವ GPS ಎಲ್ಲ ನಮಗೆ ಒಂದು 2 to 3 thousand ಎಲ್ಲ ಉಂಟು. ಪ್ಲಸ್ ಅದಕ್ಕೆ ಸಿಮ್ ಹಾಕಬೇಕು, ಅದನ್ನು ಸೆಟಪ್ ಮಾಡಬೇಕು. ನಾವಿಲ್ಲಿ ಯೂಸ್ ಮಾಡಿದ ಸಣ್ಣ ಒಂದು ಅದು ಸಹ ನಾವಿಲ್ಲಿ ಅಟಲಲ್ಲಿ ಸಣ್ಣದೊಂದು ಸರ್ಕ್ಯೂಟ್ನಾಗೆ ಒಂದು GPS module ಬರ್ತದೆ. ಅದರ ಕಾಸ್ಟ್ ಸಹ ನಮಗೆ 200 rupees, 200 ಸಿಗ್ತದೆ, 200 ರುಪೀಸಲ್ಲಿ ಅದು ಸಿಗ್ತದೆ. ಅದನ್ನು ನಾವೆಂತ ಮಾಡಿದ್ದೇವೆ ಅಂದರೆ ಈ ಎಲೆಕ್ಟ್ರಿಕ್ ಸೈಕಲ್ ಹೊರಗಿಟ್ಟರೆ ಯಾರಾದರೂ ತೆಗೆದು ಬಿಸಾಕ್ತಾರೆ, ಆ ಟೈಪ್ ಮಾಡ್ತಾರೆ ಅಂತ ನಾವು ಈ ಫ್ರೇಮ್, ಈ ಸೈಕಲ್ನ ಫ್ರೇಮನ್ನು ಸ್ವಲ್ಪ ಮಾಡಿಫೈ ಮಾಡುವಾಗ ಅದರೊಳಗೆ ಹಾಕಿದ್ದೇವೆ. ಅದು 2 to 3 years ತನಕ ಅದರ ಬ್ಯಾಟ್ರಿ ಶೆಲ್ಫ್ ಲೈಫ್ ಇರ್ತದೆ. ಆದ್ದರಿಂದ ನಮಗೆ 3 ಇಯರ್ಸ್ ತನಕ ಅದನ್ನು ಯೂಸ್ ಮಾಡ್ಬೋದು. ಮತ್ತು ಈಗ ಈ ಕಾರಲ್ಲೆಲ್ಲ ನಾವು ಲಾಕಿಂಗ್ ಸಿಸ್ಟಮ್ ಎಲ್ಲ ನೋಡಿರ್ಬೋದು. ಲಾಕ್ ಮಾಡಿದಾಗ ಅದರಲ್ಲಿ ಅದೇ ಆಪ್ಷನ್ ನಾವು ಈ ಎಲೆಕ್ಟ್ರಿಕ್ ಸೈಕಲಲ್ಲಿ ಸಹ ಕೊಟ್ಟಿದ್ದೇವೆ. ಆದರೆ ನಮಗೆ ಆ ಎಲೆಕ್ಟ್ರಿಕ್ ಸೈಕಲ್ ಕಿಟ್ ಇಲ್ಲದ್ರೆ ಎಲೆಕ್ಟ್ರಿಕ್ ಸೈಕಲ್ ಅದರಲ್ಲಿ ನಮಗೆ ಆ ಆಪ್ಷನ್ ಎಲ್ಲ ಸಿಗುದಿಲ್ಲ. ಪ್ಲಸ್ ನಾವಿಲ್ಲಿ ಈಗ ನಾರ್ಮಲ್ ಎಲೆಕ್ಟ್ರಿಕ್ ಸೈಕಲಲ್ಲಿ ಅದೆಲ್ಲ ಹಬ್ ಮೋಟರ್ ಆಗಿರ್ತದೆ. ಅದೀಗ ಒಂದು ಅಪ್ಪಲ್ಲಿ ಹೋದರೆ ಅಲ್ಲಿಗೆ ಸ್ಪೀಡ್ ಡಿಕ್ರೀಸ್ ಆಗ್ತದೆ. ಆದರೆ ನಾವಿಲ್ಲಿ ಎಲ್ಲ ಗೇರ್ ಮೋಟರ್ ಎಲ್ಲ ಯೂಸ್ ಮಾಡಿದರೆ ಸ್ಪೀಡ್ ಎಂತ ಸಹ ವೇರಿಯಬಲ್ ಆಗುದಿಲ್ಲ, ಅದು ಟಾರ್ಕ್ ಸಹ ಹೈ ಕೊಡ್ತದೆ, ನಮಗೆ ಈಸಿಯಾಗಿ ಅಪ್ಪಲ್ಲಿ ಹತ್ತುತ್ತದೆ. ಪ್ಲಸ್ ಇದರಲ್ಲಿ ನಾವು ಪೆಡಲ್ ಮಾಡಿದಾಗ ಈಚೆ ಸೈಡಿಂದ ನಾವು ಚೈನ್ ಸ್ಪ್ರಾಕೆಟ್ ಇಟ್ಟಿದ್ದೇವೆ. ಅಂದರೆ ನಾರ್ಮಲ್ ಈಗ ಹಬ್ ಮೋಟರ್ ಆದರೆ ಈ ಚೈನ್ನ ಇದು ವೀಲಲ್ಲಿ ಫಿಟ್ ಆಗಿರ್ತದೆ, ಅದರಿಂದ ನಮಗೆ ಎಲೆಕ್ಟ್ರಿಸಿಟಿ ಜನರೇಟ್ ಆಗುದಿಲ್ಲ. ಇದರಲ್ಲಿ ಆದರೆ ನಮಗೆ ಚೈನ್ ಸ್ಪ್ರಾಕೆಟ್ ವೆಲ್ಡ್ ಮಾಡಿ ಬಿಟ್ಟಿದ್ದೇವೆ, ಇಲ್ಲಿಂದ ಚೈನಲ್ಲಿ ಪುಲ್ ಆಗ್ತದೆ. ಅದೀಗ ರೊಟೇಟ್ ಆದಾಗ ಈಚೆ ಸೈಡ್ ಮೋಟರ್ ಸಹ ರೊಟೇಟ್ ಆಗ್ತದೆ. ಅದು ರೊಟೇಟ್ ಆದಾಗ ನಮಗೆ ಇಲ್ಲಿ ಮೋಟರ್, ಅದು ಮೋಟರ್ ಸಹ ಹೆವಿ ಮೋಟರ್, ನಾವು ಎಲೆಕ್ಟ್ರಿಕ್ ಸೈಕಲ್ನ ಮೋಟರೇ ಯೂಸ್ ಮಾಡಿದ್ದು. ಅದರಿಂದ ನಮಗೆ 8 to 9 volt plus 2 to 3 amps ತನಕ ಕರೆಂಟ್ ಜನರೇಟ್ ಆಗ್ತದೆ. ಆ 3 ಆ್ಯಂಪ್ಸ್ ಎಲ್ಲ ನಮ್ಮ ಈ 12 ವೋಲ್ಟ್ ಬ್ಯಾಟ್ರಿಗೆಲ್ಲ ಚಾರ್ಜ್ ಮಾಡಲಿಕ್ಕೆ ಇನಫ್ ಆಗಿರ್ತದೆ. ಆ ಥರದ್ದೆಲ್ಲ ಎರಡು ಬ್ಯಾಟ್ರಿ. ಬ್ಯಾಟ್ರಿ ಅಂದರೆ ನಾವೀಗ ಲಿಥಿಯಂ ಅಯನ್ ಯೂಸ್ ಮಾಡಿದ್ದೇವೆ. ನಾರ್ಮಲ್ ಆಗಿ ಲಿಥಿಯಂ ಅಯನ್ ಯೂಸ್ ಮಾಡ್ತಾರೆ ಎಲ್ಲ ಎಲೆಕ್ಟ್ರಿಕ್ ಗಾಡಿಯಲ್ಲಿ. ಆದರೆ ಅದನ್ನೆಲ್ಲ ಅದರದ್ದು ಒಂದು ಸೆಲ್ಲಿಗೆ ನಮಗೆ 150ಎಲ್ಲ ಉಂಟು. ಇಲ್ಲಿ ನಾವೆಲ್ಲ ಎಂತ ಮಾಡಿದ್ದಂದ್ರೆ, ಈ ಲ್ಯಾಪ್ಟಾಪ್ನ ಒಂದು ಸೆಲ್ ಇದ್ದು ಬಾಕ್ಸ್ ಇರ್ತದೆ, ಅದೆಲ್ಲ ಈ ಲ್ಯಾಪ್ಟಾಪ್ ಶಾಪಲ್ಲಿ ನಾವು ಇಲ್ಲಿ belthangaddyಯಲ್ಲಿ ಪರ್ಚೇಸ್ ಮಾಡಿದ್ದು. ಅದರಲ್ಲಿ ಒಂದ BMS ಹೋಗಿರ್ತದೆ. BMS ಅಂದರೆ ಬ್ಯಾಟ್ರಿ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಅಂತ. ಇಲ್ಲದಿದ್ದರೆ ಒಂದು ಇಲ್ಲದ್ರೆ ಎರಡು ಸೆಲ್ ಹೋಗಿರ್ತದೆ. ಅದನ್ನು ನಾವು ಮಲ್ಟಿಮೀಟರಲ್ಲಿ ಚೆಕ್ ಮಾಡಿದಾಗ ಉಳಿದ ಸೆಲ್ ಎಲ್ಲ ಸರಿ ಇರ್ತದೆ. ಒಂದು 3 to 7, 3.7 volt ಎಲ್ಲ ಇದ್ದರೆ ಅದು ಸರಿ ಉಂಟಂತ ಸೆಲ್. ಅದನ್ನು ನಾವು ರೀ ಚಾರ್ಜ್ ಮಾಡಿ ಯೂಸ್ ಮಾಡ್ಬೋದು. ಆದರೆ ನಾವು ಈ ಬೈಕಿನ ಬ್ಯಾಟ್ರಿಯನ್ನೆಲ್ಲ ಜಾಸ್ತಿ ತುಂಬ ಸರ್ತಿ ಚಾರ್ಜ್ ಮಾಡಿ ಡಿಸ್ಚಾರ್ಜ್ ಮಾಡಿ ಯೂಸ್ ಮಾಡಲಿಕ್ಕೆ ಆಗುದಿಲ್ಲ. ಈ ಲಿಥಿಯಂ ಏನಾದರೆ ತುಂಬ ಜಾಸ್ತಿ ಇರ್ತದೆ. ಆದರೆ BMS ಈಗ ಒಂದು ಲ್ಯಾಪ್ಟಾಪ್ನ ಸೆಲ್ ಒಂದು ಹಾಳಾದರೆ ಸಹ ಅದು ಜಾಸ್ತಿ ಸರ್ತಿ ಚಾರ್ಜ್ ಆಗಿರುವುದಿಲ್ಲ, ಅಂದರೆ ಜಾಸ್ತಿ ಯೂಸ್ ಸಹ ಆಗಿರುವುದಿಲ್ಲ. ಅದಕ್ಕೆ ನಾವು ಅದನ್ನು ಯೂಸ್ ಮಾಡಿ ರೆಡಿ ಮಾಡಿದ್ದೇವೆ. ಅದಕ್ಕೆ ಅದೊಂದು ಸೇಫ್ಟಿ. ಈಗ ಒಂದು ಅದು ಸಹ ಈಗ ಓಲ್ಡ್ ಸೆಲ್ಸ್ ಯೂಸ್ ಮಾಡಿದ್ದೇವೆ. ಅದರಿಂದ ಸಹ ಸ್ವಲ್ಪ ಡೇಂಜರ್ ಎಂತಾದರೂ ಇದ್ದರೆ ಅದಕ್ಕೆ ನಾವೊಂದು ಅದೇ BMS battery management system ಅಂತೇಳಿ ಒಂದು ಯೂಸ್ ಮಾಡಿದ್ದೇವೆ. ಅದರಿಂದ ಚಾರ್ಜ್ ಎಲ್ಲ ಬ್ಯಾಟ್ರಿಗೆ ಸಹ ಒಂದೊಂದು ವೈರ್ ಕೊಟ್ಟಿದ್ದೇವೆ. ಅದರಿಂದ ಈಕ್ವಲ್ ಆಗಿ ಪವರ್ ಸಪ್ಲೈ ಆಗ್ತದೆ. ಎಷ್ಟು ಚಾರ್ಜ್ ಆಗಬೇಕಂತ ಓವರ್ ಚಾರ್ಜ್ ಆಗದಾಗೆ ಅದೇ ನೋಡ್ಕೊಳ್ತದೆ. ಈ ಗಾಡಿಯಲ್ಲಿ ಈಗ ಎಲೆಕ್ಟ್ರಿಕ್ ಸೈಕಲಲ್ಲಿ ಕಂಟ್ರೋಲರ್ ಹೇಗೆ ಯೂಸ್ ಉಂಟು, ಆ ಬ್ಯಾಟ್ರಿ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಆ ಬ್ಯಾಟ್ರಿ ಸೆಟ್ಟಿಗೆ ಅದು ಯೂಸ್ ಆಗ್ತದೆ. ಈಗ ನಾರ್ಮಲ್ ಬ್ಯಾಟ್ರಿ ಆದರೆ ನಮಗೆ ವೆಯ್ಟ್ 1.5 kg ಎಲ್ಲ ಇರ್ತದೆ. ಈ ಲಿಥಿಯಂ ಅಯನ್ ಸೆಲ್ ಒಂದು ಬ್ಯಾಟ್ರಿ ಅದೊಂದು 10 ಗ್ರಾಮ್ಸ್ ಇಲ್ಲ 20 ಗ್ರಾಮ್ಸ್ ಇರ್ತದೆ. ಅದು 3.7 ವೋಲ್ಟ್ ಇರ್ತದೆ. ಅದು ಫುಲ್ ಚಾರ್ಜ್ ಆದಾಗ 4 ವೋಲ್ಟ್ ಸಿಗ್ತದೆ. ಆ ಥರದ್ದು ನಾವು 3 ಬ್ಯಾಟ್ರಿಯನ್ನು ಪ್ಲಸ್ಸಿಗೆ ಮೈನಸ್ ಕನೆಕ್ಟ್ ಮಾಡಿ 3 ಬ್ಯಾಟ್ರಿಯನ್ನು ಯೂಸ್ ಮಾಡಿದಾಗ ನಮಗೆ 12 ವೋಲ್ಟ್ ಸಿಗ್ತದೆ. ಆ ಥರದ್ದು ಅದು ನಮಗೆ ಒಂದು ಬ್ಯಾಟ್ರಿಯಲ್ಲಿ ನಮಗೆ 2000 mAh ಆ ಥರದ್ದು ಜಾಯಿನ್ ಮಾಡಿದಾಗ 2000 mAh ಇರ್ತದೆ. ಆ ಥರದ್ದು 5 ಸೆಟ್ ಅಂದರೆ 15 ಬ್ಯಾಟ್ರಿಯನ್ನು ಯೂಸ್ ಮಾಡಿದಾಗ 5 ಆ್ಯಮ್ಸ್, ಆ ಥರದ್ದು 2 ಸೆಟ್ ಮಾಡಿದಾಗ 24 ವೋಲ್ಟ್ 5 ಆ್ಯಮ್ಸ್ ಇದು ಬ್ಯಾಟ್ರಿ ಇದಕ್ಕೆ ಯೂಸ್ ಮಾಡ್ಬೋದು. ಇದನ್ನು ನಾವೀಗ ಯಾರಿಗಾದ್ರೂ ಈಗ ಮನೆಯಲ್ಲಿ ಕರೆಂಟ್ ಇಲ್ಲ ಅಂಥವರಿಗೆಲ್ಲ ಈ ಇದಕ್ಕೆಲ್ಲ ಸೋಲಾರ್ನ ಸಣ್ಣ ಸಿಸ್ಟಮ್ ಯೂಸ್ ಮಾಡಿ ಅವರು ಚಾರ್ಜ್ ಮಾಡ್ಬೋದು. ಯಾಕಂದರೆ ಅವರಿಗೆ ಪೆಡ್ಲ್ ಮಾಡಲಿಕ್ಕೆ ಸಹ ಕಷ್ಟ ಆಗ್ತದೆ. ಇದರಲ್ಲಿ ನಾವು ಪೆಡ್ಲ್ ಮಾಡಬೇಕಂತಿಲ್ಲ ಸೈಕಲ್ ಚಾರ್ಜ್ ಆಗಲಿಕ್ಕೆ. ಜಸ್ಟ್ ಸೈಕಲ್ನ ಇದು ಟೈರ್ ರೊಟೇಟ್ ಆದಾಗ ಇದು ಮೋಟರ್ ರೊಟೇಟ್ ಆಗಿ ಚಾರ್ಜ್ ಆಗ್ತದೆ. ಮತ್ತು ನಾವು ಈಗ ಅದು ನೆಕ್ಸ್ಟ್ ಈಗ ವರ್ಷನ್ಗೆ ನಾವು ಯೂಸ್ ಮಾಡ್ತಿದ್ದೇವೆ ಅಂದರೆ ಸೋಲಾರ್ ಎಲ್ಲ ಯೂಸ್ ಮಾಡಲಿಕ್ಕೆ ನಮಗೆ ಕಷ್ಟ ಆಗ್ತದೆ, ತಗೊಳ್ಳಿಕ್ಕೆಲ್ಲ ಪರ್ಚೇಸ್ ಮಾಡಲಿಕ್ಕೆ. ಮುಂದೆ ಸೈಡ್ಗೆ 2 ಮೋಟರನ್ನು ಫಿಟ್ ಮಾಡ್ತೇವೆ, ಅದಕ್ಕೆ 2 ಪ್ರೊಪೆಲ್ಲರ್. ಅದೀಗ ನಾವು ಹೋದಾಗ ರೊಟೇಟ್ ಆಗಿ ನಮಗೆ ಕರೆಂಟ್ ಜನರೇಟ್ ಮಾಡ್ತದೆ. ಅದು DC ಯಲ್ಲಿ ಕರೆಂಟ್ ಜನರೇಟ್ ಮಾಡಿದ್ದು ನಾವೊಂದು ಬೇರೆ ಬ್ಯಾಟ್ರಿಯಲ್ಲಿ ಯೂಸ್ ಮಾಡಿ ಅದನ್ನು 12 ವೋಲ್ಟ್ ಬ್ಯಾಟ್ರಿಯಲ್ಲಿ ಒಂದು ಸ್ಟೋರ್ ಮಾಡಿಟ್ರೆ ನಾವು DC to AC converter use ಮಾಡಿದರೆ ನಮಗೆ ಮನೆಯೆಲ್ಲ ಫ್ಯಾನ್ ಎಲ್ಲ ಯೂಸ್ ಮಾಡ್ಬೋದು. ಅದರಿಂದ ನಮಗೆ ಕರೆಂಟ್ ತುಂಬ ಸೇವ್ ಆಗ್ತದೆ. ಸೈಕಲನ್ನು ಸಹ ಚಾರ್ಜ್ ಮಾಡ್ಬೋದು. ಆ ಥರ ಎಲ್ಲ ಬಜೆಟಲ್ಲಿ ನಾವು ರೆಡಿ ಮಾಡ್ಬೋದು. ಇದನ್ನೆಲ್ಲ ನಾವು ಈ ಇಷ್ಟನ್ನು ನಾವು ರೆಡಿ ಮಾಡಿದ್ದು ಓನ್ಲಿ 5000 ಅಲ್ಲಿ. ಈಗ ನಾರ್ಮಲ್ ಎಲ್ಲ ಇಷ್ಟು ಆಪ್ಷನ್ ಇದೆಲ್ಲ ನಮಗೆ ಸಿಗುದಿಲ್ಲ. ಸಿಕ್ಕಿದ್ರೆ ಸಹ ಮಿನಿಮಮ್ 1 ಲ್ಯಾಕ್ಸ್ ಎಲ್ಲ ಇರ್ತದೆ, GPS ಎಲ್ಲ ಇನ್ಕ್ಲೂಡ್ ಮಾಡಿ ಅವರು.
ನಿಮಗೆ ಆಸಕ್ತಿ ಇತ್ತಾ ಎಲೆಕ್ಟ್ರಿಕಲಲ್ಲಿ?
ಹಾ, ನಮಗೆ ಹೇಗೆಂದ್ರೆ ನಮಗೆ ಮುಂಚೆಯಿಂದ ಎಲೆಕ್ಟ್ರಿಕ್ ಸೈಕಲ್, ವೆಹಿಕಲ್ಸ್, ಎಲೆಕ್ಟ್ರಿಕ್ ಗಾಡಿ ಎಲ್ಲ ಅಂದರೆ ನಮಗೆ ತುಂಬ ಇಂಟ್ರೆಸ್ಟ್. ಅದರಲ್ಲಿ ನಮಗೀಗ ಎಲೆಕ್ಟ್ರಿಕ್ ಸೈಕಲ್ ಈಗ ಮಾಡಬೇಕಂತಿತ್ತು, ಆದರೆ ಬಜೆಟ್ ಇರಲಿಲ್ಲ ನಮ್ಮ ಹತ್ರ. ಆ ಥರ ನಾವೆಲ್ಲ ಓಲ್ಡ್ ಎಲ್ಲ ಅದನ್ನೆಲ್ಲ ಯೂಸ್ ಮಾಡಿ, ಮತ್ತೆ ಸ್ವಲ್ಪ ಬ್ಯಾಟ್ರಿ ಎಲ್ಲ ಪ್ರೈಸ್ ಎಲ್ಲ ಸ್ವಲ್ಪ ಕಲೆಕ್ಟ್ ಮಾಡಿ, ಅದನ್ನೆಲ್ಲ ಯೂಸ್ ಮಾಡಿ ರೆಡಿ ಮಾಡಿದ್ದು.
ನೀವು ಈಗ ಯಾರಿಗಾದ್ರೂ ಸೈಕಲ್ ಮಾಡಿ ಕೊಟ್ಟಿದ್ದೀರಾ?
ನಾವು ಹೇಗೆಂದ್ರೆ ಈಗ ನಾವು ಇದಕ್ಕಿಂತ ಮುಂಚೆ ಟೋಟಲ್ ನಾವು ನಾಲ್ಕು ಎಕ್ಸಿಬಿಷನ್ಗೆ ಹೋಗಿದ್ದೇವೆ. ಒಂದು ಸಹ್ಯಾದ್ರಿಗೆ, ಇನ್ನೊಂದು ಚರ್ಚ್ ಸ್ಕೂಲ್ ಇಲ್ಲೇ, ಮತ್ತೆ ಇನ್ನೊಂದು ವಿವೇಕಾನಂದ ಕಾಲೇಜ್, ಮತ್ತೊಂದು SDMಗೆ ಹೋಗಿದ್ದೇವೆ. ಅಲ್ಲಿ ಚರ್ಚ್ ನಾವು ಫಸ್ಟ್ ಎಕ್ಸಿಬಿಷನ್ಗೆ ಹೋದಲ್ಲಿ ಒಬ್ಬರು ವಾಣಿಯ ಟೀಚರ್ ಪ್ರೆಸಿಲಾ ಡಿಸೋಜ ಅಂತೇಳಿ ಅವರು, ಮತ್ತೆ ಇಲ್ಲಿ ಸಹ ವಿವೇಕಾನಂದದಲ್ಲಿ ಸಹ ನಮಗೆ ಟೋಟಲ್ ಒಂದು ನಾಲ್ಕು ಆರ್ಡರ್ ಬಂದಿದೆ. ಅದರಲ್ಲಿ ಈಗ ನಾವು ಒಬ್ಬರಿಗೆ ಈಗ ಅವರು ಹೇಳಿದ್ರು, ಅರ್ಜೆಂಟ್ ನಮಗೆ ಎಲೆಕ್ಟ್ರಿಕ್ ಸೈಕಲ್ ಮಾಡಿ ಕೊಡಬೇಕು, ನನ್ನ ಮಗನಿಗೆ ಹೋಗ್ಲಿಕ್ಕೆಲ್ಲ ಕಷ್ಟ ಆಗ್ತದೆ ಅಂತ. ಆದರೆ ಅವರು ಹೇಳಿದ್ರು, ಅವರು ನಾವು ಕೇಳಿದ್ದು ಅವರಿಗೆ ಎಂತ ಟೈಪ್ ಇದು ಎಲೆಕ್ಟ್ರಿಕ್ ಸೈಕಲ್ ಬೇಕಂತ. ಅದಕ್ಕೆ ಅವರು ಹೇಳಿದ್ರು, ಅವರ ಮನೆ ಸೈಡ್ ಎಲ್ಲ ಸ್ವಲ್ಪ ಅಪ್, ಅವರಿಗೆ ಪೆಡಲ್ ಮಾಡಲಿಕ್ಕೆ ಕಷ್ಟ ಆಗ್ತದೆ ಅಂತ. ಅದಕ್ಕೆ ನಾವು ಈ ಮೋಟರ್ ಅನ್ನು ಯೂಸ್ ಮಾಡಿಲ್ಲ. ಈ ಮೋಟರ್ ಅಂದ್ರೆ ಸಿಂಗಲ್ ವಿದೌಟ್ ಗೇರ್ಲೆಸ್, ಅಂದ್ರೆ ಸ್ಪೀಡ್ ಜಾಸ್ತಿ ಕೊಡ್ತದೆ, ನಾರ್ಮಲ್ ರೋಡಿಗೆಲ್ಲ ಯೂಸ್ ಮಾಡೋದು. ಇದಾದ್ರೆ ಅವರಿಗೆ ಯೂಸ್ ಮಾಡಿದ್ ನಾವು ಗೇರ್ ಮೋಟರ್. ಗೇರ್ ಮೋಟರ್ ಅಲ್ಲಿ ಗೇರ್ ಯೂಸ್ ಆಗಿ ನಮಗೆ ಟಾರ್ಕ್ ಜಾಸ್ತಿ ಸಿಗ್ತದೆ. ಅದರಿಂದ ನಮಗೆ ಅಪ್ ಎಲ್ಲ ಈಸಿಯಲ್ಲಿ ಅಪ್ ಆಗ್ತದೆ. ಅದು ಸಹ ಆ ಟೈಪ್ ನಾವು ಅವರಿಗೆ ಗೇರ್ ಮೋಟರ್ ಯೂಸ್ ಮಾಡಿ ನಾವು ರೆಡಿ ಮಾಡಿ ಕೊಟ್ಟಿದ್ದೇವೆ.
ಅದಕ್ಕೆ ಎಷ್ಟು ಪ್ರೈಸ್ ಆಗಿದೆ?
ನಮಗೆ ಅವರಿಗೆಲ್ಲ ಹೇಗೆಂದ್ರೆ ನಾವಿಲ್ಲಿ ಓಲ್ಡ್ ಎಲ್ಲ ಯೂಸ್ ಮಾಡಿದ್ದೇವೆ. ಅವರಿಗೆ ಎಲ್ಲ ಪ್ರಾಡಕ್ಟ್ಸ್ ಅನ್ನು ಯೂಸ್, ನ್ಯೂ ಅನ್ನು ಯೂಸ್ ಮಾಡಿ ನಮಗೆ 7,500ರಿಂದ 8,000 ಒಳಗೆ ಆಗಿದೆ. ಹಾಗೆ.
ಇದರ ಮಾರ್ಗದರ್ಶಕರು ಯಾರು?
ನಮಗೆ ಇಲ್ಲಿ ಅಟಲ್ ಟಿಂಕರಿಂಗ್ ಲ್ಯಾಬ್ ಎಲ್ಲ ಉಂಟು. ಅಲ್ಲಿಯ ಸರ್ ಎಲ್ಲ ಹೇಳಿದ್ದಾರೆ. ಮತ್ತೆ ಇಲ್ಲಿಯ ವಿಜ್ಞಾನ ಸರ್ ಅವರೆಲ್ಲ ನಮಗೆ, ನಾವು ಅವರ ಹತ್ರ ಕೇಳಿದ್ವಿ, ಈ ಥರ ಎಲ್ಲ ಮಾಡ್ಬೋದಾ ಹಾಗೆ ಅಂತ ಹೇಳಿದ್ರು. ಮತ್ತೆ ಅವರು ಸಹ ನಮಗೆ ಸ್ವಲ್ಪ ಹೆಲ್ಪ್ ಮಾಡ್ತಿದ್ರು. ಎಂತ ಬೇಕಿದ್ರೆ ಸಹ ಅರ್ಜೆಂಟ್ ಹೋಗಿ ತಂದು ಕೊಡ್ತಿದ್ರು.
ನಿಮಗೆಲ್ಲ ಯಾವುದು ಎಲ್ಲ ಪ್ರೈಸ್ ಬಂದಿದೆ?
ನಮಗೆ ಇಲ್ಲಿ ಅಂದರೆ ಇಲ್ಲಿ ಚರ್ಚ್ ಸ್ಕೂಲಲ್ಲಿ ನಾವು ತಾಲೂಕ್ ಲೆವೆಲ್ ಪಾರ್ಟಿಸಿಪೇಟ್ ಮಾಡಿದ್ದೀವಿ. ಅಲ್ಲಿ ಸೆಕೆಂಡ್ ಪ್ರೈಸ್ ಬಂದಿದೆ. ಮತ್ತೆ ಇಲ್ಲಿ ವಿವೇಕಾನಂದದಲ್ಲಿ ಜಿಲ್ಲಾ ಮಟ್ಟದಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ವಿ. ಅಲ್ಲಿ ಸಹ ಸೆಕೆಂಡ್ ಪ್ರೈಸ್ ಬಂದಿದೆ. ಆಮೇಲೆ ನಾವು ಇಲ್ಲಿ SDM polytechnic diploma college, ಅಲ್ಲಿ ನಾವು ಪಾರ್ಟಿಸಿಪೇಟ್ ಮಾಡಿದ್ದಕ್ಕೆ ಫಸ್ಟ್ ಪ್ರೈಸ್ ಸಿಕ್ಕಿದೆ. ಪ್ಲಸ್ ನಮಗಿಲ್ಲಿ ಇಲ್ಲಿ ಸಹ್ಯಾದ್ರಿ ಮ್ಯಾಂಗ್ಳೂರಲ್ಲಿ ನಾವು SSTH, Sahyadri Science Talent Hunt, ಅದಕ್ಕೆ ನಾವು ಪಾರ್ಟಿಸಿಪೇಟ್ ಮಾಡಿದ್ವಿ. ಅಲ್ಲಿ ನಾವು ಇಲ್ಲಿ ನಮ್ಮ ಸ್ಕೂಲಿಂದಲೇ ನಮ್ಮ ಸೈನ್ಸ್ ಸರ್ ಅವರು ನಮಗೆ ಇದು ಅಪ್ಲಿಕೇಶನ್ ಎಲ್ಲ ಇಲ್ಲಿ ಹಾಕಿದ್ರು. ಹಾಗೆ 100 ಪ್ರಾಜೆಕ್ಟ್ಸ್ ಅಲ್ಲಿ ಸೆಲೆಕ್ಟ್ ಮಾಡ್ತಾರಂತೆ. ಹಾಗೆ ನಮ್ಮ ಒಂದು ಸೆಲೆಕ್ಟ್ ಆಗಿತ್ತು. ಹಾಗೆ ನಮಗೆ ಅಲ್ಲಿ ನಮಗೆ 2000 ರುಪೀಸ್ ಫಂಡ್ ಸಹ ಬಂದಿತ್ತು. ಅದರಿಂದ ನಾವು ಅಲ್ಲಿಗೆ ಹೋದ್ವಿ. ಮತ್ತೆ ನಾವು ನಮ್ಮ ಸೈಕಲಲ್ಲಿ ಸ್ವಲ್ಪ ಡೆವಲಪ್ ಮಾಡಿದ್ವಿ. ಮತ್ತೆ ಅಲ್ಲಿ ನಮಗೆ 3 ಡೇಸ್ ಟ್ರೈನಿಂಗ್ ಇತ್ತು. ಅಂದರೆ ಬೇರೆ ಬೇರೆ ಟೈಪ್ ನಮಗೆ ಒಂದೊಂದು ಮೆಂಟರ್ ಕೊಟ್ಟಿದ್ರು. ಅವರು ಸಹ ನಮಗೆ ಹೆಲ್ಪ್ ಮಾಡಿದ್ರು, ಎಂತೆಲ್ಲ ಅಪ್ಗ್ರೇಡ್ ಮಾಡ್ಬೋದು, ಎಂತೆಲ್ಲ ರೆಡಿ ಮಾಡ್ಬೋದು ಅಂತ. ಅಲ್ಲಿ ಸಹ ನಮಗೆ ಫಸ್ಟ್ ಪ್ರೈಸ್ ಸಿಕ್ಕಿದೆ. ಆ ಟೈಪ್.
ಮುಂದಿನ ವಿದ್ಯಾಭ್ಯಾಸ ಏನು ಮಾಡ್ತಿದ್ದೀರಿ?
ನಾವು ನೆಕ್ಸ್ಟ್ ಈಗ ಡಿಪ್ಲೊಮಾ ಮಾಡಿ ನಮಗೆ ಸೈಂಟಿಸ್ಟ್ ಆಗಬೇಕಂತ ಇಂಟ್ರೆಸ್ಟ್ ಉಂಟು ಜಸ್ಟ್.
ಗುರುವಾಯನಕೆರೆ ಸರ್ಕಾರಿ ಪ್ರೌಢಶಾಲೆಯ 10ನೇ ತರಗತಿಯ ವಿದ್ಯಾರ್ಥಿ ಹಾಗೂ ಓಡಿಲ್ನಾಳ ಗ್ರಾಮದ ಪರಾರಿ ಕಲ್ಕೋಟೆ ಚಂದ್ರಶೇಖರ್ ಶೆಟ್ಟಿ ಮತ್ತು ಶೋಭಾ ದಂಪತಿ ಪುತ್ರ ಅದ್ವಿತ್ ಸಿ ಶೆಟ್ಟಿ ಈ ಸಾಧನೆ ಮಾಡಿದ ವಿದ್ಯಾರ್ಥಿ. ಈತನಿಗೆ ಇದೇ ಶಾಲೆಯ ಮನೀಶ್ ಬೇಕಲ್ 10ನೇ ತರಗತಿ ಮತ್ತು ಅರ್ಮನ್ ರಿಯಾಜ್ 9ನೇ ತರಗತಿ ಸಹಕರಿಸಿದ್ದಾರೆ. ವಿದ್ಯಾರ್ಥಿಗಳು ತಯಾರಿಸಿದ ಎಲೆಕ್ಟ್ರಿಕ್ ಸೈಕಲ್ belthangaddy ಚರ್ಚ್ ಶಾಲೆಯಲ್ಲಿ ನಡೆದ ತಾಲೂಕು ಮಟ್ಟದ ವಿಜ್ಞಾನ ವಸ್ತು ಪ್ರದರ್ಶನ ಸ್ಪರ್ಧೆಯಲ್ಲಿ ದ್ವಿತೀಯ ಬಹುಮಾನ, ಪುತ್ತೂರು ವಿವೇಕಾನಂದ ಕಾಲೇಜಿನಲ್ಲಿ ನಡೆದ ಜಿಲ್ಲಾ ಮಟ್ಟದ ವಿಜ್ಞಾನ ಸ್ಪರ್ಧೆಯಲ್ಲಿ ದ್ವಿತೀಯ ಬಹುಮಾನ ಹಾಗೂ ಉಜಿರೆ ಎಸ್ಡಿಎಂ ಪಾಲಿಟೆಕ್ನಿಕ್ ಕಾಲೇಜಿನಲ್ಲಿ ನಡೆದ ಮುಕ್ತ ಸ್ಪರ್ಧೆಯಲ್ಲಿ ರೂಪಾಯಿ 3,000 ನಗದು ಸಹಿತ ಪ್ರಥಮ ಬಹುಮಾನ ಪಡೆದುಕೊಂಡಿದ್ದಾರೆ.
ಇದು ನಮ್ಮದು ಎಲೆಕ್ಟ್ರಿಕ್ ಸೈಕಲ್. ಈಗ ನಾರ್ಮಲ್ ಎಲೆಕ್ಟ್ರಿಕ್ ಸೈಕಲ್ ಈಗ ಕಾಸ್ಟ್ ಎಲ್ಲ ನಿಮ್ಗೆ ಗೊತ್ತಿರ್ತದೆ. ಎಲೆಕ್ಟ್ರಿಕ್ ಸೈಕಲಿಗೆಲ್ಲ 20,000, 15, 20 ಮಿನಿಮಮ್ ಉಂಟು. ಆದರೆ ನಾವು ಈ ಎಲೆಕ್ಟ್ರಿಕ್ ಸೈಕಲನ್ನು, ನಾರ್ಮಲ್ ಎಲೆಕ್ಟ್ರಿಕ್ ಸೈಕಲನ್ನು ರೆಡಿ ಮಾಡಿದ್ದು. ಈಗ ನಾರ್ಮಲ್ ಈಗ ಮಾರ್ಕೆಟಲ್ಲಿ ನಾವೀಗ ಎಲೆಕ್ಟ್ರಿಕ್ ಸೈಕಲ್ ಇದು ಕಿಟ್ ಪರ್ಚೇಸ್ ಮಾಡಬೇಕಂದ್ರೆ 7ರಿಂದ 8 ಸಾವಿರ ಉಂಟು ಬ್ಯಾಟ್ರಿಯನ್ನು ಬಿಟ್ಟು. ಬ್ಯಾಟ್ರಿ ಎಕ್ಸ್ಟ್ರಾ ಪರ್ಚೇಸ್ ಮಾಡೋದಾದರೆ ನಮಗೆ 6 ಟು 7,000 ಬೇಕು ಲಿಥಿಯಂ ಅಯನ್ ಆದರೆ. ನಾರ್ಮಲ್ ಈ ಬೈಕಿನ ಬ್ಯಾಟ್ರಿ ಆದರೆ 3,000 ಬೇಕು ಎರಡು ಬ್ಯಾಟ್ರಿಗೆ. ನಾವಿಲ್ಲಿ ಬೇರೆ ಬೇರೆ ಟೈಪ್ ಅಂದರೆ ಇಲ್ಲಿ ಈ ಓಲ್ಡ್ ಸೈಕಲ್ ಇದನ್ನು ನಾವು ಫುಲ್ ರಿಸ್ಟೋರ್ ಮಾಡಿದ್ದೇವೆ. ಅಂದರೆ ಇದು ಎಲ್ಲ ಇಲ್ಲಿ ಸಸ್ಪೆನ್ಷನನ್ನು 3 ಇಂಚ್ ಹೈಟ್ ಮಾಡಿದ್ದೇವೆ. ಯಾಕಂದರೆ ಇಲ್ಲಿ ಬ್ಯಾಟ್ರಿ ಬಾಕ್ಸ್ ಫಿಟ್ ಮಾಡಲಿಕ್ಕೆ ಇಲ್ಲಿ ಬ್ಯಾಟ್ರಿ ಬಾಕ್ಸ್ ಮಾಡಿದ್ದೇವೆ. ಇಲ್ಲಿ ಹೋಲ್ ಮಾಡಿ ಇದನ್ನು ಫಿಕ್ಸ್ ಮಾಡೋದು ನಾವು, ಹೇಗಂದರೆ ಪೋರ್ಟೇಬಲ್, ಎಲ್ಲಿ ಬೇಕಾದರೂ ತಗೊಂಡು ಹೋಗುವ ಹಾಗೆ. ಪ್ಲಸ್ ಇಲ್ಲಿ ಒಂದು ಸಣ್ಣ ಒಂದು ಆ್ಯಂಗಲ್ನ ಪೀಸನ್ನು ಕಟ್ ಮಾಡಿ ಇಲ್ಲಿಗೆ ಫಿಟ್ ಮಾಡಿದ್ದೇವೆ, ಮೋಟರನ್ನು ಕ್ಲ್ಯಾಂಪ್ ಮಾಡಿದ ಹಾಗೆ. ಇಲ್ಲಿ ಒಂದು ಚೈನ್ ಸ್ಪ್ರಾಕೆಟ್, ಇಲ್ಲಿ ಒಂದು ಚೈನ್ ಸ್ಪ್ರಾಕೆಟ್. ಇದರಲ್ಲಿ ಮೋಟ್ರಲ್ಲಿ ಬರುವ ಚೈನ್ ಸ್ಪ್ರಾಕೆಟ್ 14 ಟೀತ್ ಇದು, ಅದು ಸಾಕಾಗುದಿಲ್ಲ. ನಾವು ಅದಕ್ಕೆ ಇಲ್ಲಿ ದೊಡ್ಡ ಚೈನ್ ಸ್ಪ್ರಾಕೆಟ್ ಯೂಸ್ ಮಾಡಿದ್ದೇವೆ. ಇಲ್ಲಿಂದ ಒಂದು ಚೈನ್ ಯೂಸ್ ಮಾಡಿದ್ದೇವೆ. ಈಚೆ ಸೈಡ್ ಆಪೋಸಿಟ್ ಸೈಡಲ್ಲಿ ನಮಗೆ ನಾರ್ಮಲ್ ಗೇರ್ ಸೈಕಲ್ ಹೇಗಿರ್ತದೆ ಹಾಗೆ ನಾವು ರೆಡಿ ಮಾಡಿದ್ದೇವೆ. ಇಲ್ಲಿಗ ನಮಗೆ ಬೇರೆ ಬೇರೆ ಟೈಪ್ ಅಂದರೆ ಇಲ್ಲಿ ಒಂದು ನಾವು ಮ್ಯಾಗ್ನೆಟಿಕ್ ಸೆನ್ಸರ್ ಒಂದುಂಟು ಸಣ್ಣದು. ಅದು ಇಲ್ಲಿಂದ ಒಂದು ಸಿಗ್ನಲ್ಲಿಂದ ಈ ಕೇಬಲ್ನಿಂದ ನಮಗೆ ಸಿಗ್ನಲ್ ಡಿಟೆಕ್ಟ್ ಆಗಿ ಇಲ್ಲಿ ಒಂದು ಸ್ಪೀಡೋಮೀಟರ್ ಉಂಟು. ಸರಿ, ಇಲ್ಲಿ ಸ್ಪೀಡೋಮೀಟರಲ್ಲಿ ನಮಗೆ ಎಷ್ಟು ಸ್ಪೀಡ್ ಹೋಗ್ತಾ ಉಂಟು ಅಂತ ಆಕ್ಯುರೇಟ್ ಆಗಿ ತೋರಿಸ್ತದೆ. ಈ ಟೈರ್ನ ಸೈಜ್ ಎಷ್ಟು, ಅದನ್ನು ಕ್ಯಾಲ್ಕುಲೇಟ್ ಮಾಡಿ ನಮಗೆ ಸ್ಪೀಡ್ ಎಷ್ಟು, ಟೈಮ್ ಎಷ್ಟು, ನಾವು ಟೈಮರ್ ಇಡಬೇಕಾ, ಮತ್ತು ಲೊಕೇಶನ್ ಎಷ್ಟು ಅಂತ ಸಹ ಅದು ಟ್ರ್ಯಾಕ್ ಮಾಡ್ತಾ ಇರ್ತದೆ. ಪ್ಲಸ್ ಇಲ್ಲಿ ನಾವು ಬ್ರೇಕ್ ಲೈಟ್ ಯೂಸ್ ಮಾಡಿದ್ದೇವೆ. ಇಲ್ಲಿ ಬ್ರೇಕ್ ಒತ್ತಿದಾಗ ನಾರ್ಮಲ್ ಎಲೆಕ್ಟ್ರಿಕ್ ಸೈಕಲ್ ಇಲ್ಲಿ ಇದ್ದಾಗೆ ನಾವು ಇಲ್ಲಿ ಸಹ ರೆಡಿ ಮಾಡಿದ್ದೇವೆ. ಇಲ್ಲಿ ಒಂದು ಸಣ್ಣ ಒಂದು ಬಾಕ್ಸ್ ಟೈಪ್, ಇದು battery level indicator. Battery level indicator ಈಗ ಶಾಪಲ್ಲಿ ತಗೊಳ್ಳೋದಾದ್ರೆ 600 ಎಲ್ಲ ಹೇಳ್ತಾರೆ. ನಾವಿಲ್ಲಿ 50 ರುಪೀಸಲ್ಲಿ ರೆಡಿ ಮಾಡಿದ್ದು. ಅಂದರೆ ಇಲ್ಲಿ ನಮಗೆ ಅಟಲ್ ಟಿಂಕರಿಂಗ್ ಲ್ಯಾಬ್ ಅಂತ ಉಂಟು, ಅಲ್ಲಿ ನಮಗೆ ಬೇರೆ ಬೇರೆ ಕಾಂಪೊನೆಂಟ್ಸ್ ಎಲ್ಲ ಯೂಸ್ ಮಾಡಿ ನಾವು ಚೀಪ್ ವರ್ಷನಲ್ಲಿ ರೆಡಿ ಮಾಡಿದ್ದೇವೆ. ಸೇಮ್ ಅದರಲ್ಲಿ ಹೇಗೆ ತೋರಿಸ್ತಾರ ಹಾಗೆ ಇದರಲ್ಲಿ ಸಹ ತೋರಿಸೋದು. ಇದರಲ್ಲಿ ಸಹ 4 LED, ಅದರಲ್ಲಿ ಸಹ 4 LED. ಆ 4 LED ಅಂದರೆ ಒಂದೀಗ 30% ಉಂಟು, ಇನ್ನೊಂದು 50 ಆಯ್ತಂತ. ಥರ್ಡ್ LED glow ಆದಾಗ 80%, ಫೋರ್ತ್ LED glow ಆದರೆ 100% ಚಾರ್ಜ್ ಉಂಟಂತ. ಪ್ಲಸ್ ಇಲ್ಲಿ ನಾವು ಇಲ್ಲಿ ಒಂದು ಹಾರ್ನ್ ನಾರ್ಮಲ್ ಗಾಡಿಯಲ್ಲಿದ್ದಾಗೆ ಹಾರ್ನ್ ಇಲ್ಲಿ ಯೂಸ್ ಮಾಡಿದ್ದೇವೆ. ಇಲ್ಲಿ ಮೂರು ಬ್ಯಾಟ್ರಿ ಯೂಸ್ ಮಾಡಿದ್ದೇವೆ. ಮೂರಂದ್ರೆ ಇಲ್ಲಿ 12 ವೋಲ್ಟ್ ಇದು ಒಂದು ಬ್ಯಾಟ್ರಿ, 12 ವೋಲ್ಟ್ ಇದು, 12 ವೋಲ್ಟ್ ಇದು. ಮತ್ತೆ ಇದು ಮೋಟರ್ 24 ವೋಲ್ಟ್ 250 ವ್ಯಾಟ್ ಇದು. ಇದು ಎರಡು ಬ್ಯಾಟ್ರಿ ಸೇರಿದಾಗ, ಕನೆಕ್ಟ್ ಮಾಡಿದಾಗ ನಮ್ಗೆ 24 ವೋಲ್ಟ್ ಸಿಗ್ತದೆ. ಪ್ಲಸ್ ಇಲ್ಲಿ ಒಂದು ಬ್ಯಾಟ್ರಿ ಯೂಸ್ ಮಾಡಿದ್ದೇವೆ. ಯಾಕಂದ್ರೆ ಈ ಸೈಕಲ್ ನಾವೀಗ ಒಂದ್ ವೇಳೆ ಚಾರ್ಜ್ ಡಿಸ್ಚಾರ್ಜ್ ಆದ್ರೆ ಸಹ ಪೆಡಲ್ ಮಾಡಿದಾಗ ಚಾರ್ಜ್ ಆಗ್ತದೆ. ಆ ಚಾರ್ಜ್ ಆದದ್ದು ಇದರಲ್ಲಿ ಒಂದು ವೇಳೆ ಫುಲ್ ಆದ್ರೆ ಸಹ ಈ ಬ್ಯಾಟ್ರಿಯಲ್ಲಿ ಬಂದು ಸ್ಟೋರ್ ಆಗ್ತದೆ. DC to AC converter use ಮಾಡಿದ್ರೆ ನಾವು ಮನೆಯಲ್ಲಿ ಈಗ ಫ್ಯಾನ್ ಎಲ್ಲ ಯೂಸ್ ಮಾಡ್ಬೋದು, ಎಲ್ಲ ಆ ಟೈಪ್ಸ್ ಯೂಸ್ ಮಾಡ್ಬೋದು. ಪ್ಲಸ್ ಇಲ್ಲಿ ನಾವು ಗೇರ್ ಸಹ ನಾರ್ಮಲ್ ಸೈಕಲಲ್ಲಿ ಹೇಗೆ ಗೇರ್ ಶಿಫ್ಟ್ ಮಾಡ್ತೇವೆ ಹಾಗೆ ಶಿಫ್ಟ್ ಮಾಡ್ಬೋದು. ಮತ್ತೆ ಇಲ್ಲಿ ನಾವೊಂದು ಲಾಕ್ ಅಲಾರಮ್ ಅಂದ್ರೆ ಒಂದು ಕೀ ಸಿಸ್ಟಮ್ ಉಂಟು. ಕೀ ಸಿಸ್ಟಮ್ ಅಲ್ಲಿ ಸಣ್ಣ ಒಂದು ಕೀ ಟೈಪ್, ಈಗ ಕಾರಿದೆಲ್ಲ ಕೀ ನೋಡಿರ್ಬೋದು ನೀವು. ಅದನ್ನು ಇಲ್ಲಿ ನಾವೀಗ ಲಾಕ್, ವೈರ್ಲೆಸ್ ಲಾಕ್, ಈಗ ಒಮ್ಮೆ ಲಾಕ್ ಮಾಡಿದ್ರೆ ಎಲ್ಲಿಯಾದ್ರೂ ಇಟ್ಟೋದ್ರೆ, ಯಾರಾದ್ರೂ ಈಗ ತಗೊಂಡೋದ್ರು, ತಗೊಂಡು ಹೋಗುವಾಗ ಅಲ್ಲಿ ವೈಬ್ರೇಟ್ ಆಗ್ತದೆ. ಅದು ಆ ಸೆನ್ಸರ್, ಅದರೊಳಗೆ ಒಂದು ಮೋಷನ್ ಸೆನ್ಸರ್ ಉಂಟು. ಅದು ಸೆನ್ಸರ್ ಮಾಡಿ ಅದು ಯಾರು ಈಗ ತಗೊಂಡೋದ್ರೆ ಸಹ ಅದು ಸೈರನ್ ಸೌಂಡ್ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅದು ನಾವು ಅನ್ಲಾಕ್ ಮಾಡೋ ತನಕ, ಸೈಕಲ್ನ ಲಾಕಲ್ಲಿ ನಾವು ಅನ್ಲಾಕ್ ಮಾಡೋ ತನಕ ಸೈರನ್ ಸೌಂಡ್ ಬರ್ತಾನೆ ಇರ್ತದೆ. ಪ್ಲಸ್ ನಾವಿಲ್ಲಿ ಒಂದು ಕೀ ಲಾಕ್ ಸಿಸ್ಟಮ್, ನಾರ್ಮಲ್ ಈಗ ಗಾಡಿಯಲ್ಲೆಲ್ಲ ಕೀ ಲಾಕ್ ಇರ್ತದೆ. ಆದರೆ ಅದಕ್ಕೆ ನಮಗೆ ಕಂಟ್ರೋಲರ್ ಬೇಕು. ನಾವು ಈ ಎಲೆಕ್ಟ್ರಿಕ್ ಸೈಕಲ್ ಅನ್ನು ಕಂಟ್ರೋಲರ್ ಇಲ್ಲದೆ ರೆಡಿ ಮಾಡಿದ್ದೇವೆ. ಇಲ್ಲಿ ಒಂದು ಸಣ್ಣ ಒಂದು ನಾವು ಸರ್ಕ್ಯೂಟ್ ರೆಡಿ ಮಾಡಿ ಪೊಟೆನ್ಷಿಯಲ್ ಮೀಟರ್ ಅದರಲ್ಲಿ ಯೂಸ್ ಮಾಡಿದ್ದೇವೆ. ಅದರಿಂದ ನಾವು ಸ್ಪೀಡನ್ನು ಎಕ್ಸಿಲೇಟರ್ ನಾವೀಗ ಗಾಡಿಯಲ್ಲಿ ಹೇಗೆ ಯೂಸ್ ಮಾಡ್ತೇವೆ ಹಾಗೆ ರೆಡಿ ಮಾಡಿದ್ದೇವೆ. ಆದರೆ ಈಗ ಕಂಟ್ರೋಲರ್ ಈಗ ಒಂದು 2000ದಿಂದ 3000 ಉಂಟು ಆ ಕಂಟ್ರೋಲರ್. ಅದೀಗ ಸಣ್ಣ ಶಾರ್ಟ್ ಇಲ್ಲಾಂದ್ರೆ ಎಲ್ಲಿಯಾದ್ರೂ ಕನೆಕ್ಷನ್ ಸ್ವಲ್ಪ ಆಚೆ ಈಚೆ ಆದ್ರೆ ಸಹ ಅದು ಶಾರ್ಟ್ ಆಗಿ ಹೋಗ್ತದೆ. ನಾವೀಗ ಈ ಕಿಟ್ಟನ್ನು ಪರ್ಚೇಸ್ ಮಾಡುವಾಗ ಸಹ ಆ ಟೈಪ್ ಆದದ್ದು. ಅದು ಕಿಟ್ ಸಹ ಅವರದ್ದು ಸ್ವಲ್ಪ ಹಾಳಾಗಿತ್ತು, ಮತ್ತೆ ಅದು ಕಂಟ್ರೋಲರ್ ಎಲ್ಲ ಹೋಗಿತ್ತು. ಆದ್ರೆ ಅವರದ್ದು ಯೂಸ್ ಆಗುದಿಲ್ಲ ಅಂತ ಹೇಳಿದ್ರು. ಆದ್ರೆ ನಾವಿಲ್ಲಿ ಕಂಟ್ರೋಲರ್ ಇಲ್ಲದೆ ಎಲ್ಲ ಫೀಚರ್ಸ್ ಅನ್ನು ಆ್ಯಡ್ ಮಾಡಿದ್ದೇವೆ. ಪ್ಲಸ್ ಇದರಲ್ಲಿ ಎಕ್ಸ್ಟ್ರಾ ಫೀಚರ್ಸ್ ಉಂಟು. ಈಗ ನಾರ್ಮಲ್ ಎಲೆಕ್ಟ್ರಿಕ್ ಸೈಕಲ್ ಆ ಕಿಟ್ ಅಲ್ಲಿ ಬೇಕಿದ್ರೆ ನಮಗೆ 7000 ಅಲ್ಲಿ ಕಂಟ್ರೋಲರ್, ಎಕ್ಸಿಲೇಟರ್, ಮೋಟರ್ ಪ್ಲಸ್ ಒಂದು ಬ್ರೇಕ್ ಸಿಗ್ತದೆ ಆ 7000ಗೆ. ಪ್ಲಸ್ ನಾವು ಬ್ಯಾಟ್ರಿ ಬೇರೆ ತಗೊಳ್ಬೇಕು. ನಾವಿಲ್ಲಿ 5000 ಅಲ್ಲಿ ಈ ಸೈಕಲ್ ಅನ್ನು ರೆಡಿ ಮಾಡಿದ್ದೇವೆ. ಈ ಸೈಕಲ್ ಅಲ್ಲಿ ರೆಡಿ ಮಾಡಿದ್ದು ಇಲ್ಲಿ ಬ್ಯಾಟ್ರಿ ಅದರಲ್ಲಿ ಬಂದಿದೆ, ಇನ್ಕ್ಲೂಡ್ ಆಗಿದೆ. ಇಲ್ಲಿ ಮೋಟರ್ ಪ್ಲಸ್ ಇಲ್ಲಿ brake light, battery level indicator, speedometer ಆ ಕಿಟ್ಟಲ್ಲಿ ಬರುವುದಿಲ್ಲ ನಮಗೆ, ಇದರಲ್ಲಿ ಬರ್ತದೆ. ಪ್ಲಸ್ ಹಾರ್ನ್ ಸಹ ಆ ಕಿಟ್ಟಲ್ಲಿ ನಾವು ನಾರ್ಮಲ್ ಬೆಲ್ ಆಗಿ ಯೂಸ್ ಮಾಡಬೇಕು. ಮತ್ತೆ ಇಲ್ಲಿ ನಾವು ಆ ಸೇಫ್ಟಿ ಅಲಾರಮ್ ಲಾಕ್ ಅದೆಲ್ಲ ಈ ನಾರ್ಮಲ್ ಕಿಟ್ಟಲ್ಲಿ ಬರುವುದಿಲ್ಲ. ಪ್ಲಸ್ ಈಗ ನಾವೀಗ ಎಲೆಕ್ಟ್ರಿಕ್ ಸೈಕಲ್ ತಗೊಂಡ್ರೆ ಅದರಲ್ಲಿ ಹಬ್ಬಲ್ಲಿ ಇಲ್ಲಿ ಮೋಟರ್ ಇರುವುದು. ಅದೀಗ ನಾವು ಪೆಡಲ್ ಮಾಡಿದಾಗ ಅದರಲ್ಲಿ ಕರೆಂಟ್ ಜನರೇಟ್ ಆಗುದಿಲ್ಲ. ಇಲ್ಲಿ ನಾವು ಪೆಡಲ್ ಮಾಡಿದಾಗ ಈ ಟೈರ್ ರೊಟೇಟ್ ಆಗ್ತದೆ. ರೊಟೇಟ್ ಆದಾಗ ಈ ಚೈನ್ ಅಲ್ಲಿ ಇದು ರೊಟೇಟ್ ಆಗ್ತದೆ. ಚೈನ್ ಇಂದ ಇದು ಪುಲ್ ಮಾಡಿ ಇದನ್ನು ರೊಟೇಟ್ ಮಾಡ್ತದೆ. ಇದು ರೊಟೇಟ್ ಆದದ್ದು ಇಲ್ಲಿ ಇದರಿಂದ ನಮಗೆ, ಈ ಮೋಟರ್ ಇಂದ ನಮಗೆ 8 ವೋಲ್ಟ್, 8 ಇಂದ 9 ವೋಲ್ಟ್ ಪವರ್ ಸಪ್ಲೈ ಸಿಗ್ತದೆ. 3 ಆಂಪ್ಸ್ ತನಕ ಕರೆಂಟ್ ಸಿಗ್ತದೆ. ಆ 3 ಆ್ಯಮ್ಸ್ ಈ ಬ್ಯಾಟ್ರಿ ಸಹ 3 ಆ್ಯಮ್ಸ್ ಇದೆ. ಇದನ್ನು ಚಾರ್ಜ್ ಮಾಡಲಿಕ್ಕೆ ಅದು ಸಾಕಾಗ್ತದೆ ನಮಗೆ 3 ಆ್ಯಮ್ಸ್ ಇದು. ಅದೇ ಟೈಪ್ ಅದನ್ನೇ ಚಾರ್ಜ್ ಮಾಡ್ತದೆ. ಒಂದು ವೇಳೆ ಚಾರ್ಜ್ ಅದು ಫುಲ್ ಆದರೆ ಸಹ ನಾವು ಇಲ್ಲಿ ಈ ಇನ್ನೊಂದು ಬ್ಯಾಟ್ರಿ ಉಂಟು, ಅದನ್ನು ಸಹ ಯೂಸ್ ಮಾಡ್ಬೋದು. ಇಲ್ಲಿಗ ಈ ಬ್ಯಾಟ್ರಿಯನ್ನು ಇಲ್ಲಿ ಲೀಡ್ ಆಸಿಡ್ ಬ್ಯಾಟ್ರಿಗೆ ಇಟ್ಟಿದ್ದೇವೆ. ಈ ಒಂದು ಬ್ಯಾಟ್ರಿ ಈಗ ನಮಗೆ 1.5 ಕೆಜಿ ಎಲ್ಲ ಉಂಟು. ಲಿಥಿಯಂ ಅಯನ್ ಸೆಲ್ ಬರ್ತದೆ. ಆ ಲಿಥಿಯಂ ಅಯನ್ ಸೆಲ್ ಎಲ್ಲ ಒಂದೊಂದು ಬ್ಯಾಟ್ರಿ ಎಲ್ಲ ಎಷ್ಟು 10 ಗ್ರಾಮ್ ಸೆಲ್ ಇರ್ತದೆ. ಆ ಒಂದೊಂದು ಬ್ಯಾಟ್ರಿಯಲ್ಲಿ ಈಗ ಒಂದು ಬ್ಯಾಟ್ರಿಯಲ್ಲಿ ನಮಗೆ ಈ ಟೈಪ್ ಇದೊಂದು ಸಣ್ಣ ಬ್ಯಾಟ್ರಿ ಬರ್ತದೆ. ಈ ಬ್ಯಾಟ್ರಿಯಲ್ಲಿ 3.7 volt, 3.7 volt charge ಕೊಟ್ಟಿರ್ತಾರೆ ಮೆನ್ಷನ್. ಫುಲ್ ಚಾರ್ಜ್ ಆದಾಗ 4 ವೋಲ್ಟ್ ಸಿಗ್ತದೆ. ಈ ಥರದ್ದು ನಾವು ಮೂರು ಬ್ಯಾಟ್ರಿಯನ್ನು ಕನೆಕ್ಟ್ ಮಾಡಿದಾಗ ನಮಗೆ ಈ 12 ವೋಲ್ಟ್ ಪವರ್ ಎಷ್ಟು ಸಿಗ್ತದೆ ಅಷ್ಟೇ ಸಿಗ್ತದೆ. ಆದರೆ ಇದರಲ್ಲಿ ಇದು ಲೈಟ್ ವೆಯ್ಟ್ ಆಗಿರ್ತದೆ, ಪ್ಲಸ್ ಜಾಸ್ತಿ ಸರ್ತಿ ಚಾರ್ಜ್ ಮಾಡ್ಬೋದು. ಈ ಬ್ಯಾಟ್ರಿಗೆ ಸಹ ನಮಗೆ 1000 ರುಪೀಸ್ ಉಂಟು. ಸೆಕೆಂಡ್ ಹ್ಯಾಂಡ್ ಪರ್ಚೇಸ್ ಮಾಡೋದಾದ್ರೆ ಸಹ ನಮಗೆ ಎಷ್ಟಂದ್ರೆ 500 ಆದರೂ ಹೇಳ್ತಾರೆ. ನಾವು ಈ ಬ್ಯಾಟ್ರಿಯನ್ನು ನಾವೀಗ ನಾರ್ಮಲ್ ಆಗಿ ಎಲೆಕ್ಟ್ರಿಕ್ ಸೈಕಲ್ ಈಗ ಬೇರೆಯವರಿಗೆ ಮಾಡಿಕೊಡೋದಾದ್ರೆ ಈ ಟೈಪ್ ಇದ್ದೇ ಬ್ಯಾಟ್ರಿ ಯೂಸ್ ಮಾಡೋದು. ಈ ಬ್ಯಾಟ್ರಿ ಅಂದರೆ ನಾವು ಲ್ಯಾಪ್ಟಾಪ್ನ ಓಲ್ಡ್ ಸೆಲ್ಸ್ ಅದರಲ್ಲಿ ಎಲ್ಲ ನಾವು ತೆಗೆದು, ಅಂದರೆ 6 ಬ್ಯಾಟ್ರಿ ಇರ್ತದೆ, ಅದರಲ್ಲಿ ಒಂದು BMS ಹೋಗಿರ್ತದೆ, ಇಲ್ಲದಿದ್ದರೆ ಎರಡು ಬ್ಯಾಟ್ರಿಯಲ್ಲಿ ಹೋಗಿರ್ತದೆ. ಅದನ್ನೆಲ್ಲ ನಾವು ಕಲೆಕ್ಟ್ ಮಾಡಿ ಮೂರು ಬ್ಯಾಟ್ರಿಯನ್ನು ಕನೆಕ್ಟ್ ಮಾಡಿದಾಗ 12 ವೋಲ್ಟ್ ಸಿಗ್ತದೆ. ಆ ಥರದ ಐದು ಸೆಟ್ ಮಾಡಿದಾಗ ಇದು ಒಂದು ಬ್ಯಾಟ್ರಿ ನಮಗೆ 2 Ah, 2 Ah ಸಿಗ್ತದೆ. ಆ ಥರದ ಐದು ಸೆಟ್ ಕನೆಕ್ಟ್ ಮಾಡಿದಾಗ ನಮಗೆ 10 Ah ಬ್ಯಾಟ್ರಿ ಬ್ಯಾಕ್ ಆಗ್ತದೆ. ಆ ಥರದ್ದು ನಾವು ಎರಡು ಸೆಟ್ 12 ವೋಲ್ಟ್ 12 ವೋಲ್ಟ್ ಇದು ಕನೆಕ್ಟ್ ಮಾಡಿದಾಗ 24 ವೋಲ್ಟ್ 10 Ah ಇದು ಬ್ಯಾಟ್ರಿ ಆಗ್ತದೆ. ಆ 10 Ah ಇದು ಬ್ಯಾಟ್ರಿ ನಮಗೆ ಒಂದು ಎಷ್ಟಂದ್ರೆ ಆ ಒಂದು 20 ರೂಪಾಯಿಗೆ ನಾಲ್ಕು ಸೆಲ್ ಟೈಪ್ ಸಿಗ್ತದೆ. ಅದೆಲ್ಲ ನಮಗೆ 1000 ಒಳಗೆ ಈ 24 ವೋಲ್ಟ್ ಇದು ಬ್ಯಾಟ್ರಿ ಮಾಡ್ಬೋದು. ಪ್ಲಸ್ ಅದೀಗ ಒಂದು ವೇಳೆ ಓಲ್ಡ್ ಸೆಲ್ಸ್ ಈಗ ಹಾಳಾಗ್ತದೆ ಆ ಟೈಪ್ ಎಲ್ಲ ಇದ್ರೆ ನಾವು ಒಂದು BMS use ಮಾಡಿದ್ದೇವೆ. BMS use ಅಂದ್ರೆ ಬ್ಯಾಟ್ರಿ ಮ್ಯಾನೇಜ್ಮೆಂಟ್ ಸಿಸ್ಟಮ್. ಅದೀಗ ಒಂದೊಂದು ಸೆಲ್ಲಿಗೆ ಬೇರೆ ಬೇರೆ ವೈರನ್ನು ಕನೆಕ್ಟ್ ಆಗಿರ್ತದೆ. ಅದು ಒಂದೊಂದು ಬ್ಯಾಟ್ರಿಯನ್ನು ಸಹ ಈಕ್ವಲ್ ಆಗಿ ಚಾರ್ಜ್ ಮಾಡ್ತದೆ. ಜಾಸ್ತಿ ಚಾರ್ಜ್ ಆಗದಾಗೆ ಅದೇ ನೋಡ್ಕೊಳ್ತದೆ. ಈಗ ಎಲೆಕ್ಟ್ರಿಕ್ ಸೈಕಲ್ ಅಲ್ಲಿ ಕಂಟ್ರೋಲರ್ ಹೇಗೆ ಯೂಸ್ ಉಂಟ ಹಾಗೆ ಬ್ಯಾಟ್ರಿ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಈ ಬ್ಯಾಟ್ರಿಗೆ ಸಹ ಯೂಸ್. ಪ್ಲಸ್ ನಾವು ಈ ಬ್ಯಾಟ್ರಿಯನ್ನು ಜಾಸ್ತಿ ಸರ್ತಿ ಚಾರ್ಜ್ ಮಾಡ್ಲಿಕ್ಕೆ ಆಗುದಿಲ್ಲ. ಇದರದ್ದು ಚಾರ್ಜಿಂಗ್ ಟೈಮ್ 1000 to 1500. ಇದಾದ್ರೆ 3000 to 4000 time charge ಮಾಡಿ ಡಿಸ್ಚಾರ್ಜ್ ಮಾಡ್ಬೋದು. ವೆಯ್ಟ್ ಸಹ ಆಗ್ತದೆ, ಮೈಲೇಜ್ ಜಾಸ್ತಿ ಸಿಗ್ತದೆ. ಪ್ಲಸ್ ನಮಗೆ ಇದರಿಂದ ಲೋಡ್ ಸಹ ಜಾಸ್ತಿ ಆಗುತ್ತೆ, ಮೋಟರ್ನ ಮೇಲೆ ಸ್ವಲ್ಪ ಒಳ್ಳೆ ಎಫೆಕ್ಟ್ ಸಹ ಬೀಳ್ತದೆ, ಇದು ಹೀಟ್ ಆಗದಾಗೆ ನೋಡ್ಕೊಳ್ತದೆ. ಮತ್ತೆ ನಾವು ಈ ಎಲೆಕ್ಟ್ರಿಕ್ ಸೈಕಲ್ ಅಲ್ಲಿ ಯಾರಾದ್ರೂ ಈಗ ಲಾಕ್ ಈಗ ಅದನ್ನೀಗ ಹೊಡೆದಾಕಿ ಈಗ ತಗೊಂಡು ಹೋದ್ರು ಒಂದು ವೇಳೆ, ಅದಕ್ಕೆ ನಾವು GPS ಒಂದು ಯೂಸ್ ಮಾಡಿದ್ದೇವೆ. GPS ಅಂದ್ರೆ ಈ ಸಣ್ಣ ಏರ್ ಟ್ಯಾಗಿನ ಹಾಗೆ. ನಾರ್ಮಲ್ ಈಗ ಎಲೆಕ್ಟ್ರಿಕ್ ನಾರ್ಮಲ್ ವೆಹಿಕಲ್ ಅಲ್ಲಿ ಸಹ ಈಗ GPS use ಮಾಡೋದಾದ್ರೆ 2 to 3 thousand ಉಂಟಾ GPSಗೆ. ಪ್ಲಸ್ ಅದಕ್ಕೆ ನಾವು ಸಿಮ್ ಕಾರ್ಡ್ ಆ್ಯಡ್ ಮಾಡಬೇಕು. ಸಿಮ್ ಕಾರ್ಡ್ ಮತ್ತೆ ಅದನ್ನು ನಾರ್ಮಲ್ ಈಗ ಫೋನಲ್ಲಿ ಹೇಗೆ ನಾವು ಫೋನನ್ನು ಆಕ್ಟಿವೇಟ್ ಮಾಡಿದಾಗೆ ಆ GPS ಅನ್ನು ಸಹ ಆಕ್ಟಿವೇಟ್ ಮಾಡಬೇಕು. ಇಲ್ಲಿ ನಾವು ಯೂಸ್ ಮಾಡಿದ್ದು ಸಣ್ಣ ಒಂದು ಏರ್ ಟ್ಯಾಗ್. ಏರ್ ಟ್ಯಾಗ್ ಅಂದ್ರೆ ಅದು ಸಣ್ಣ ಒಂದು ಸೆಲ್ ಅದರಲ್ಲಿ ಇರ್ತದೆ, ಸಣ್ಣದಿರ್ತದೆ. ಅದ್ರದ್ದು ಲೈಫ್ ಟೈಮ್ 2 to 3 years ತನಕ ಇರ್ತದೆ. ಅದು ನಮ್ಮ ಫೋನಲ್ಲಿ ಡೈರೆಕ್ಟ್ ಕನೆಕ್ಟ್ ಆಗಿರ್ತದೆ. ನಾವು ಎಲ್ಲಿದ್ರೆ ಸಹ ಅದು ಕನೆಕ್ಟ್ ಆಗಿ ನಮಗೆ ಲೈವ್ ಲೊಕೇಶನ್ ಆಕ್ಯುರೇಟ್ ತೋರಿಸ್ತದೆ. ಪ್ಲಸ್ ಅದನ್ನು ನಾವು ಈಗ ಹೊರಗಿಟ್ಟರೆ ಯಾರಾದರೂ ತೆಗಿತಾರೆ ಅಂತೇಳಿ ನಾವು ಈ ಫ್ರೇಮ್ ಎಲ್ಲ ಮಾಡಿಫೈ ಮಾಡಿದ್ದೇವೆ. ಅಂದರೆ ಇಲ್ಲಿ 3 ಇಂಚ್ ಹೈಟ್ ಮಾಡಿದ್ದೇವೆ. ಇಲ್ಲಿ ಎಲ್ಲ ಬ್ಯಾಟ್ರಿ ಬಾಕ್ಸ್ ಮಾಡುವಾಗ ಇಲ್ಲಿ ಕಟ್ ಮಾಡಿ ಇದ್ರೊಳಗೆ ಹಾಕಿದ್ದೇವೆ. ಯಾಕಂದ್ರೆ ನಮ್ಗೆ ಇಲ್ಲಿ ನೋಡಿ, ಇಲ್ಲಿ ಕಟ್ ಮಾಡಿದ್ದೇವೆ ನಾವು, ಅದ್ರೊಳಗೆ ಉಂಟು. ಅದೀಗ ತೆಗೆದ್ರೆ ಮಾತ್ರ ಅವರಿಗೆ ಆಗುದು. ಅದನ್ನು ಕಟ್ ಮಾಡದಿದ್ರೆ ಅವರಿಗೆ ಆ GPS ಅನ್ನು ತೆಗಿಲಿಕ್ಕೆ ಆಗುದಿಲ್ಲ. ಅದು ಅದರೊಳಗೆ ಇನ್ ಬಿಲ್ಡ್ ಆಗ್ತದೆ. ಹಾಗೆ ಇದು ಫುಲ್ ಸೆಕ್ಯೂರ್ ಆಗಿರ್ತದೆ. ಈಗ ನಮ್ಮದೀಗ ನೆಕ್ಸ್ಟ್ ಕಾನ್ಸೆಪ್ಟ್ ಎಂತಂದ್ರೆ, ಈಗ ಮೋಟರ್ ಈಗ ಪೆಡಲ್ ಮಾಡಿದಾಗ ಇಲ್ಲಿ ಒಂದು ನಾವು ಎರಡು ಮೋಟರ್ ಇನ್ಸ್ಟಾಲ್ ಮಾಡಿ, ಅದೀಗ ಪ್ರೊಪೆಲರ್ ಈಗ ಸ್ಪೀಡ್ ಹೋದಾಗ ಮೋಟರ್ ರೊಟೇಟ್ ಆಗಿ ಅದರಿಂದ ನಮಗೆ DC current generate ಆಗ್ತದೆ. ಅದರಿಂದ ನಾವು ಇನ್ನೊಂದು ಮೋಟರ್ ಕೊಟ್ಟರೆ, AC motor, ಅದು 220 ವೋಲ್ಟ್ AC ಅನ್ನು ಜನರೇಟ್ ಮಾಡ್ತದೆ. ಅದರಿಂದ ನಾವು ನಾರ್ಮಲ್ ನಮ್ಮ ಮನೆಯಲ್ಲಿ ಯೂಸ್ ಮಾಡಿದ ಹಾಗೆ ಅದನ್ನು ಸಹ ಯೂಸ್ ಮಾಡ್ಬೋದು. ಮತ್ತು ಈ ಸೈಕಲನ್ನು ನಾವು ತುಂಬ ಬಜೆಟ್ ಅಂದರೆ ಈ ಥರದೀಗ GPS plus key lock system, speedometer ಎಲ್ಲ ಇದ್ದದ್ದಾದರೆ ನಮಗೆ ಮಿನಿಮಮ್ ಇಲ್ಲ, ಆ ಟೈಪ್ ಇದು ಬರಲಿಲ್ಲ. ಆದರೆ ಒಂದು ವೇಳೆ ಬಂದರೆ ಸಹ ನಮಗೆ 1 ಲ್ಯಾಕ್ಸ್ ಎಲ್ಲ ಉಂಟು. ನಾವು ಇದನ್ನು ಓನ್ಲಿ 5,000, ಅಂದರೆ ಈಗ ಹೊಸತೆಲ್ಲ ಕಾಂಪೊನೆಂಟ್ಸ್ ಯೂಸ್ ಮಾಡೋದಾದರೆ 8,000 ಅಲ್ಲಿ ಮಾಡಿ ಕೊಡ್ತೇವೆ. ನಾವೀಗ ನಮಗೆ ನಾವು ಟೋಟಲ್ ನಾಲ್ಕು ಕಾಂಪಿಟೇಷನ್ ಹೋಗಿದ್ವಿ. ಅಲ್ಲಿಗ ನಮಗೆ ಒಂದು ಟೀಚರ್, ಅಂದರೆ ತುಂಬ ಕಡೆಯಲ್ಲಿ ಆರ್ಡರ್ ಕೊಟ್ಟಿದ್ದಾರೆ. ಈಗ ಒಂದು ಟೀಚರ್ಗೆ ನಾವೀಗ ಆಲ್ರೆಡಿ ಮಾಡಿ ಕೊಟ್ಟಿದ್ದೇವೆ.
ಆತ್ಮೀಯರೇ, ನನ್ನ ಹೆಸರು ಯೋಗೇಶ್ ನಾಯಕ್ ಬಿ. ಸರ್ಕಾರಿ ಪ್ರೌಢಶಾಲೆ ಗುರುವಾಯನಕೆರೆಯ ವಿಜ್ಞಾನ ಶಿಕ್ಷಕನಾಗಿದ್ದೇನೆ. ನಮ್ಮ ಶಾಲಾ ವಿದ್ಯಾರ್ಥಿಗಳು ಒಂದು ಸಾಮಾನ್ಯ ಸೈಕಲನ್ನು ವಿದ್ಯುತ್ ಚಾಲಿತ ಸೈಕಲನ್ನಾಗಿ ಪರಿವರ್ತಿಸುವಂಥ ಒಂದು ಪ್ರಯತ್ನವನ್ನು ಯಶಸ್ವಿಯಾಗಿ ಮಾಡಿರ್ತಾರೆ. ನಾವು ಈ ಒಂದು ಸೈಕಲನ್ನು ಮಾಡಿದಂಥ ಉದ್ದೇಶ ನಮ್ಮ ಶಾಲಾ ಶೈಕ್ಷಣಿಕ ವ್ಯವಸ್ಥೆಯ ವಸ್ತು ಪ್ರದರ್ಶನಕ್ಕೆ ಅಂತೇಳಿ ಅಣಿಗೊಳಿಸಿದ್ವಿ. ನಾವು ಈ ಸೈಕಲನ್ನು ತಾಲೂಕು ಮಟ್ಟದ ಸ್ಪರ್ಧೆಯಲ್ಲಿ ಭಾಗವಹಿಸಿ ಎರಡನೇ ಸ್ಥಾನವನ್ನು ಪಡೆದ್ವಿ. ಬಳಿಕ ಪುತ್ತೂರಿನ ವಿವೇಕಾನಂದ ಶಾಲೆ ನಡೆದಂತಹ ಜಿಲ್ಲಾ ಮಟ್ಟದ ಸ್ಪರ್ಧೆಯಲ್ಲಿ ಭಾಗವಹಿಸಿ ಎರಡನೇ ಸ್ಥಾನವನ್ನು ಪಡೆದ್ವಿ. ಇದಾದ ಬಳಿಕ ಧರ್ಮಸ್ಥಳ ಮಂಜುನಾಥೇಶ್ವರ ಡಿಪ್ಲೊಮಾ ಕಾಲೇಜಿನಲ್ಲಿ ನಡೆದಂತಹ ಸ್ಪರ್ಧೆಯಲ್ಲಿ, ಅದು ಸಾಮಾನ್ಯ ವಿಭಾಗದ ಸ್ಪರ್ಧೆಯಾಗಿತ್ತು, ಅಲ್ಲಿ ನಾವು ಮೊದಲ ಸ್ಥಾನವನ್ನು ಪಡೆದು 3,000 ರೂಪಾಯಿಗಳ ನಗದು ಬಹುಮಾನವನ್ನು ಗಿಟ್ಟಿಸಿಕೊಂಡ್ವಿ. ಇದಾದ ಬಳಿಕ ಸಹ್ಯಾದ್ರಿ ಎಂಜಿನಿಯರಿಂಗ್ ಕಾಲೇಜಿನಲ್ಲಿ ನಡೆದಂಥ SSTH ಅಂತ ಹೇಳಿದ್ರೆ ಸಹ್ಯಾದ್ರಿ ಸೈನ್ಸ್ ಟ್ಯಾಲೆಂಟ್ ಹಂಟ್ ಎನ್ನುವ ಒಂದು ಸ್ಪರ್ಧೆಯಲ್ಲಿ, ಸುಮಾರು 10 ವರ್ಷದಿಂದ ಸ್ಪರ್ಧೆ ನಡೀತಾ ಉಂಟು. ಅಲ್ಲಿ ನಾವು ಆನ್ಲೈನಲ್ಲಿ ರಿಜಿಸ್ಟ್ರೇಷನ್ ಮಾಡಿದಾಗ ನಮ್ಮದು ಅವರ ಸ್ಕಾಲರ್ಶಿಪ್ಗೆ ಆಯ್ಕೆಯಾದಂತಹ 100 ಯೋಜನೆಗಳ ಪೈಕಿ ಒಂದಾಗಿತ್ತು. ಈ ಯೋಜನೆ ಆಯ್ಕೆಯಾದ ಬಳಿಕ ಅಲ್ಲಿ 3 ದಿನಗಳ ಸನಿವಾಸ ತರಬೇತಿ ಮತ್ತು ಪ್ರದರ್ಶನ ಸ್ಪರ್ಧೆ ನಡೆಯಿತು. ಈ ಸ್ಪರ್ಧೆಯಲ್ಲಿ ನಾವು ರಿನ್ಯೂವೇಬಲ್ ಎನರ್ಜಿ ವಿಭಾಗದಲ್ಲಿ ಮೊದಲ ಸ್ಥಾನವನ್ನು ಗಳಿಸಿ ಸುಮಾರು 7,000 ರೂಪಾಯಿಯ ನಗದು ಪುರಸ್ಕಾರವನ್ನು ಪಡೆದುಕೊಂಡ್ವಿ. ಆದರೆ ಈ ಸೈಕಲ್ನ ವಿಶೇಷತೆ ಏನು ಅಂತ ನಾವು ನೋಡ್ತಾ ಹೋದರೆ, ಬಹಳ ಕಡಿಮೆ ವೆಚ್ಚದಲ್ಲಿ ಒಂದು ಸಾಮಾನ್ಯ ಸೈಕಲನ್ನು ವಿದ್ಯುತ್ ಚಾಲಿತ ಸೈಕಲನ್ನಾಗಿ ಹೇಗೆ ಪರಿವರ್ತಿಸಬಹುದು ಎನ್ನುವುದನ್ನು ನಮ್ಮ ವಿದ್ಯಾರ್ಥಿಗಳು ಇಲ್ಲಿ ತೋರಿಸಿಕೊಟ್ಟಿದ್ದಾರೆ.
ಒಂದು ಮೋಟ್ರನ್ನು ಅಳವಡಿಕೆ ಮಾಡಿಕೊಂಡು, ಜೊತೆಗೆ ಬ್ಯಾಟ್ರಿಗಳನ್ನು ಆಯ್ಕೆ ಮಾಡಿಕೊಂಡು, ಆ ಮೋಟ್ರಲ್ಲಿ ಉತ್ಪತ್ತಿಯಾದ ವಿದ್ಯುತ್ ಶಕ್ತಿಯನ್ನು ಬ್ಯಾಟ್ರಿಯಲ್ಲಿ ಸ್ಟೋರು ಆಗ್ತದೆ. ಜೊತೆಗೆ ಸ್ಟೋರ್ ಆದಂಥ ವಿದ್ಯುತ್ತನ್ನು ಬಳಕೆ ಮಾಡಿಕೊಂಡು ಸೈಕಲನ್ನು ಚಲಿಸಲಿಕ್ಕೆ ಅನುಕೂಲವಾಗುವಂತೆ ಈ ಸೈಕಲನ್ನು ರೂಪಿಸಿದ್ದಾರೆ. ಇದರ ಜೊತೆಗೆ ಈ ಸೈಕಲಲ್ಲಿ ಸ್ಪೀಡೋಮೀಟರ್ ಅಳವಡಿಸಿದ್ದಾರೆ ಮತ್ತು GPS ಸಿಸ್ಟಮನ್ನು ಕೂಡ ಅಳವಡಿಕೆ ಮಾಡಿ ಇದರ ಎಲ್ಲಿರುವುದನ್ನು ಪತ್ತೆ ಮಾಡಲಿಕ್ಕೆ ಇದು ಅನುಕೂಲ ಮಾಡಿಕೊಡ್ತದೆ. ಇದರ ಜೊತೆಗೆ ಇದನ್ನು ಮುಟ್ಟಿದರೆ ಅಥವಾ ಲಾಕ್ ಮಾಡಿದಾಗ ಯಾರು ಕದ್ದು ಹೋದರೆ ಸೈರನ್ ಆಗುವ ರೀತಿಯ ವ್ಯವಸ್ಥೆಯನ್ನು ಕೂಡ ಈ ಸೈಕಲಲ್ಲಿ ಅವರು ಅಳವಡಿಸಿಕೊಂಡಿದ್ದಾರೆ. ಈ ಒಂದು ಸ್ಪರ್ಧೆಗೆ ನಮಗೆ ಬಹಳ ಮುಖ್ಯವಾಗಿ ನಮ್ಮ ಮುಖ್ಯ ಶಿಕ್ಷಕರ ಸಹಕಾರ, ಇದರ ಜೊತೆಗೆ ATL ಲ್ಯಾಬ್ನಲ್ಲಿ ಕಲ್ತಿರುವಂಥ ಅಂಶಗಳು, ಇವೆಲ್ಲವೂ ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಿಕೊಟ್ಟು ಈ ಒಂದು ಉತ್ತಮವಾದಂಥ ಸೈಕಲನ್ನು ನಿರ್ಮಾಣ ಮಾಡಲಿಕ್ಕೆ ನಮಗೆ ಕಾರಣ ಆಯಿತು. ಸಾಮಾನ್ಯ ವಯಸ್ಸಾದವರು ಈ ಸೈಕಲ್ ಪೆಡ್ಲಿಂಗ್ ಮಾಡ್ತಾ ಹೋಗೋದು ಸ್ವಲ್ಪ ತ್ರಾಸದಾಯಕ ಆಗ್ತದೆ. ಅಂಥ ಸಂದರ್ಭದಲ್ಲಿ ಬಹಳ ಕಡಿಮೆ ವೆಚ್ಚದಲ್ಲಿ ಈ ಸೈಕಲನ್ನು ಮಾಡಿಕೊಂಡ್ರೆ ಅದು ಅವರಿಗೆ ಉತ್ತಮವಾದಂಥ ಒಂದು ವ್ಯವಸ್ಥೆ ಆಗ್ತದೆ ಅನ್ನೋ ಕಲ್ಪನೆಯೊಂದಿಗೆ ಇದು ಮಾಡಿದ್ದೇವೆ. ಸಾಮಾನ್ಯವಾಗಿ ನಾವು ಮಾರುಕಟ್ಟೆಗೆ ಹೋದರೆ 20,000 ರೂಪಾಯಿಗಿಂತ ಮೇಲ್ಪಟ್ಟ ಸೈಕಲ್ಗಳೇ ಮಾರುಕಟ್ಟೆಯಲ್ಲಿ ಎಲೆಕ್ಟ್ರಿಕ್ ಸೈಕಲ್ ಇರುವಂಥದ್ದು. ಆದರೆ ಇದು ಕೇವಲ ನಾವೊಂದು ಸುಮಾರು 5,000 ರೂಪಾಯಿ ವೆಚ್ಚದಲ್ಲಿ ಈ ಬೈಸಿಕಲನ್ನು ಮಾಡಿ ಇವತ್ತು ಪ್ರಸ್ತುತಪಡಿಸ್ತಾ ಇದ್ದೇವೆ. ಧನ್ಯವಾದಗಳು.
ನನ್ನ ಹೆಸರು ಪದ್ಮಲತಾ, ಸರಕಾರಿ ಪ್ರೌಢಶಾಲೆ ಗುರುವಾಯನಕೆರೆಯಲ್ಲಿ ಮುಖ್ಯೋಪಾಧ್ಯಾಯರಾಗಿ ಕೆಲಸ ಮಾಡ್ತಾ ಇದ್ದೇನೆ. ನಮ್ಮ ವಿದ್ಯಾರ್ಥಿಗಳು ನಮ್ಮ ಸಂಸ್ಥೆಗೆ ಒಂದು ಉತ್ತಮ ಹೆಸರು ತರುವಂತಹ ಕೆಲಸವನ್ನು ಮಾಡಿದ್ದಾರೆ. ಸೈಕಲ್ನಲ್ಲಿ ಎಲೆಕ್ಟ್ರಿಸಿಟಿ ಉತ್ಪತ್ತಿ ಮಾಡುವಂತಹ ಒಂದು ಉತ್ತಮ ಕೆಲಸ, ಅತ್ಯದ್ಭುತ ಸಾಧನೆ ನಮಗೆ ತುಂಬ ಸಂತೋಷ ಕೊಟ್ಟಿದೆ. ಹಾಗೆ ಇದಕ್ಕೆ ಮಾರ್ಗದರ್ಶಕ ಶಿಕ್ಷಕರಾಗಿ ಕೆಲಸ ಮಾಡಿದಂತಹ ನಮ್ಮ ವಿಜ್ಞಾನ ಶಿಕ್ಷಕರಾದಂತಹ ಯೋಗಿ ಸರ್, ಇವರ ಬಗ್ಗೆ ಕೂಡ ನಮಗೆ ತುಂಬ ಹೆಮ್ಮೆ ಇದೆ. ನಮ್ಮ ಮಕ್ಕಳ ಭವಿಷ್ಯ ಇನ್ನಷ್ಟು ಉಜ್ವಲವಾಗಿ ಬೆಳಗಲಿ ಅನ್ನೋದೇ ನಮ್ಮ ಹಾರೈಕೆ. ಎಲ್ರಿಗೂ ಧನ್ಯವಾದ.